ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಸಲುವಾಗಿ ವಿಶೇಷವಾಗಿರ್ತಕ್ಕಂತಹ ತರಗತಿಗಳು. ನಾವು ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸ್ತಾ ಬಂದಿದ್ವಿ. ಸುಮಾರು ಎರಡು ಸಾವಿರದ ಹದಿನಾಲ್ಕನೇ ಅಂದರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆನ ಬಿಡಿಸಿವಿ, ಎರಡು ಸಾವಿರದ ಹದಿನೈದರಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆನ ಬಿಡಿಸಿವಿ, ಎರಡು ಸಾವಿರದ ಹದಿನೇಳರ ಒಂದು ಪ್ರಶ್ನೆ ಪತ್ರಿಕೆನ ಬಿಡಿಸಿವಿ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆನ ಬಿಡಿಸಿವಿ. ಇವತ್ತು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಯನ್ನು ನೋಡ್ತಾ ಹೋಗೋಣ. ಪ್ರತಿಯೊಂದು ಕ್ಲಾಸಿಗೆ ಸಂಬಂಧಪಟ್ಟಂತೆ ತುಂಬ ಜನ ಕ್ಲಾಸ್ನ ಲಿಂಕ್ ಕೇಳಾಕತ್ತಿದ್ರು. ಎಲ್ಲ ಅಂದ್ರೆ ಕನ್ನಡ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಇಂಗ್ಲೀಷ್ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೋತ್ತರಗಳು, ಆಮೇಲೆ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಬೋಧನಾಶಾಸ್ತ್ರದ ಪ್ರಶ್ನೋತ್ತರಗಳು, ಪ್ರತಿಯೊಂದು ಕ್ಲಾಸ್ನ ಲಿಂಕ್ಗಳನ್ನು ಕೆಳಗೆ ಡಿಸ್ಕ್ರಿಪ್ಷನ್ನಾಗ ಕೊಟ್ಟು ಬಿಟ್ಟಿರ್ತೀನಿ. ನಿಮಗೆ ಯಾವ್ಯಾವ ಕ್ಲಾಸ್ ಬೇಕಲ್ಲ ಆ ಲಿಂಕನ್ನು ಕ್ಲಿಕ್ ಮಾಡೋದ್ರಿಂದ ನೀವು ನೋಡಬಹುದು. ಓಕೆ, ಇವತ್ತೇನು ಮಾಡೋಣ, ಎರಡು ಸಾವಿರದ ಒಂದು ಇಪ್ಪತ್ತ ಒಂದರ ಎರಡು ಸಾವಿರದ ಇಪ್ಪತ್ತೊಂದು ಪೇಪರ್ ಒನ್ರ ಒಂದು ಪ್ರಶ್ನೆಗಳನ್ನ ನೋಡ್ತಾ ಹೋಗೋಣ. ಒಂದು ತಿಳ್ಕೊರಿ, ಪೇಪರ್ ಒನ್ ಮತ್ತು ಪೇಪರ್ ಟೂಕ್ನು ಯಾಕೆ ಈ ಕ್ವಶನ್ ಪೇಪರ್ ಯೂಸ್ ಆಗ್ತವೆ? ಯಾಕಂತಂದ್ರೆ ಅಲ್ಲಿನೂ ಕೆಲವೊಂದಿಷ್ಟು ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಕ್ವಶನ್ಗಳನ್ನ ಕೇಳ್ತಾನೆ. ಪೇಪರ್ ಟೂನಲ್ಲಿ ಯಾರು B S C B Ed ಮಾಡಿರಲ್ಲ ಅವರಿಗೂ ಪೇಪರ್ ಟೂನಲ್ಲಿ ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಕೇಳ್ತಾ ಹೋಗ್ತಾನೆ. ಮ್ಯಾಕ್ಸಿಮಮ್ ಎರಡಕ್ಕೂ ಸಿಲೆ ಸಿಲೆಬಸ್ ಸೇಮ್ ಇರ್ತೈತಿ. ಆದ್ರೆ ಪೇಪರ್ ಒನ್ಗೆ ಸಂಬಂಧಪಟ್ಟಂತೆ ಒಂದಿಷ್ಟು ಪ್ರಶ್ನೆಗಳನ್ನ ಏನು ಮಾಡ್ತಾನೆ, ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟಂತೆ, ಆಮೇಲೆ ಈ ಒಂದು ಸಮುದಾಯಕ್ಕೆ ಸಂಬಂಧಪಟ್ಟಂತೆ, ಕುಟುಂಬಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ಕ್ವಶನ್ಗಳನ್ನ ಕೇಳ್ತಾ ಬರ್ತಾನೆ. ಮ್ಯಾಕ್ಸಿಮಮ್ ಯಾರ್ಯಾರು ಪೇಪರ್ ಟು ಮತ್ತು ಪೇಪರ್ ಒನ್ಗೂ ಎರಡಕ್ಕೂ ಯೂಸ್ ಆಗ್ತಕ್ಕಂಥ ಪ್ರಶ್ನೆ ಪತ್ರಿಕೆ. ಓಕೆ, ನೇರವಾಗಿ ಪ್ರಶ್ನೆ ನೋಡ್ಕೋತ ಹೋಗಮ್ಮ. ನೋಡ್ರಿ, ಫಸ್ಟ್ ಕ್ವಶನ್ ಏನೈತಿ, ದ್ರವ್ಯ ರಾ ಒನ್ನೂರ ಐವತ್ತು ದ್ರವ್ಯರಾಶಿಯುಳ್ಳ ಚೆಂಡನ್ನು ಬ್ಯಾಟ್ನಿಂದ ಹೊಡೆದಾಗ ಅದು ಮೂರು ಮೀಟರ್ ಪರ್ ಸೆಕೆಂಡ್ ಜವದಿಂದ ಚಲಿಸುತ್ತದೆ. ಹಾಗಾದರೆ ಚೆಂಡಿನ ವೇಗ ನೋಡ್ರಿ zero point four five kilometre per second ಆಗ್ತೈತಿ. ಆರಾಮಾಗಿ ಲೆಕ್ಕ ಮಾಡಿ ನೋಡ್ಬೋದು. ಇದ್ರ ಕೀ ಆನ್ಸರ್ ಏನೈತಿ, zero point four five kilometre per second. ಹಾಂ, ಕಿಲೋಮೀ K G kilogram metre per second ಆಗ್ತೈತಿ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡ್ರಿ. ಎಲ್ಲೋ ಒಂದು ಎರಡು ಅಥವಾ ಮೂರು ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಎರಡು ಅಥವಾ ಮೂರು ಕ್ವಶನ್ಗಳನ್ನ ಲೆಕ್ಕದಾಗ ಕೇಳಿರ್ತಾನೆ. ಅದಕ್ಕೇನು ಭಾಳ ತಲೆ ಕೆಡ್ಸ್ ತಲೆ ಕೆಡ್ಸ್ಕೊತಕ್ಕಂಥ ಅವಶ್ಯಕತೆ ಇಲ್ಲ. ಕೆಲವೊಂದು ಸಲ ನೀವು ಗೌರ್ಮೆಂಟ್ ಪುಸ್ತಕನಾಗ ಎಕ್ಸಾಂಪಲ್ನಾಗ ಏನು ಲೆಕ್ಕಗಳನ್ನು ಕೊಟ್ಟಿರ್ತಾನಲ್ಲ ಅವೇ ಕ್ವಶನ್ನು ಮ್ಯಾಕ್ಸಿಮಮ್ ಸೇಮ್ ಅದೇ ಕ್ವಶನ್ ಎತ್ತಿ ಒಗಿತ ಒಗಿತಕ್ಕಂಥ ಚಾನ್ಸ್ ಐತಿ. ಸೇಮ್ ತ ಸೇಮ್ ಅಲ್ಲಿರ್ತಕ್ಕಂಥ ಎಕ್ಸಾಂಪಲ್ಲು ಎಷ್ಟೋ ಕ್ವಶನ್ಗಳನ್ನಾಗ ಎಷ್ಟೋ ಕ್ವಶನ್ ಪೇಪರ್ನಾಗ ಬಂದವ. ಅಲ್ಲಿ ನೀವು ಆ ಒಂದು ಏನು ಭಾಷಾಭ್ಯಾಸನಾಗ ಒಂದಿಷ್ಟು ಲೆಕ್ಕ ಕೊಟ್ಟಿರ್ತಾನಲ್ಲ ಅವು ಒಂದಿಷ್ಟು ನೋಡ್ಕೊಂಡ್ರೆ ಸಾಕು. ಇಲ್ಲಿ ನೋಡ್ರಿ, ನೆಕ್ಸ್ಟ್ ಕ್ವಶನ್, ಕಾರ್ಪೆಟ್ನಲ್ಲಿರುವ ಧೂಳಿನ ಕಣಗಳನ್ನು ಕಾರ್ಪೆಟ್ ಬಡಿಯುವ ಮೂಲಕ ತೆಗೆಯಲಾಗುತ್ತದೆ. ಇಲ್ಲಿ ಬಳಸಲಾಗುವ ಭೌತಶಾಸ್ತ್ರದ ನಿಯಮ ಬಹಳ ಸಿಂಪಲ್ ಐತಿ. ಕಾರ್ಪೆಟ್ನಲ್ಲಿರುವ ಧೂಳಿನ ಕಣಗಳನ್ನು ಕಾರ್ಪೆಟ್ ಬಡಿಯುವ ಮೂಲಕ ತೆಗೆಯಲಾಗುತ್ತದೆ. ಇಲ್ಲಿ ನ್ಯೂಟನ್ ಚಲನೆಯ ಮೊದಲ ನಿಯಮವನ್ನು ಬಳಕೆ ಮಾಡಕತ್ತಾರ. ಯಾವ ನಿಯಮವನ್ನು? ಮೊದಲ ನಿಯಮವನ್ನು ಇಲ್ಲಿ ಏನು ಮಾಡಕತ್ತಾರ, ಬಳಕೆಯನ್ನು ಮಾಡ್ತಿದ್ದಾರೆ. ತುಂಬ ಸರಳವಾಗಿರ್ತಕ್ಕಂಥ ಪ್ರಶ್ನೆ ಇದನ್ನು. ಇನ್ನು ನೆಕ್ಸ್ಟ್ ಕ್ವಶನ್ ನೋಡ್ರಿ, ಎರಡು ಕೆ ಜಿ ದ್ರವ್ಯರಾಶಿಯುಳ್ಳ ವಸ್ತು ಭೂಮಿಯ ಕಡೆಗೆ ಆಕರ್ಷಿಸಲ್ಪಡುವ ಬಲ ಅಂತಂದ್ರೆ ಹತ್ತೊಂಬತ್ತು ಪಾಯಿಂಟ್ ಆರು ಎನ್ ಅಂತಂದ್ರೆ ನ್ಯೂಟನ್. ಕೆಲವೊಂದಿಷ್ಟು ಸಂಕೇತಗಳು ಬಹಳ ಮುಖ್ಯ ನೋಡ್ರಿ. ಇದು ನೈನ್ತ್ ಬುಕ್ನ್ಯಾಗ ವಿಜ್ಞಾನ ಪಠ್ಯಪುಸ್ತಕನಾಗ ಐತಿ. ಆಮೇಲೆ ಕೆಲವೊಂದಿಷ್ಟು ಗ್ರಾವಿಟಿ ಬಗ್ಗೆ, ಭೂಮಿಯ ಒಂದು <clears throat> gravity, ಚಂದ್ರನ ಗ್ರಾವಿಟಿ ಬಗ್ಗೆ ಕ್ವಶನ್ ಕೇಳ್ತಾನ. ಅದೇನು ಲೆಕ್ಕ ಮಾಡಿ ನೋಡ್ತಕ್ಕಂಥ ಅವಶ್ಯಕತೆ ಇಲ್ಲ, ಬುಕ್ನಾಗಿರ್ತಕ್ಕಂಥ ವ್ಯಾಲ್ಯೂಗಳನ್ನೇ ಕೇಳ್ತಾ ಬರ್ತಾನ. ಅಲ್ಲಿ ಒಂದು ಚೂರು ನಾವು ಮಾಹಿತಿಯನ್ನು ಕಲೆ ಹಾಕಿದ್ರೆ ಅಷ್ಟು ನಮಗೆ ಸಾಕಾಗ್ತೈತಿ. ಓಕೆ, ಒಬ್ಬ ಬಾಲಕನು ಹತ್ತು ಮೀಟರ್ ಪರ್ ಸೆಕೆಂಡ್ ವೇಗದಲ್ಲಿ ಚಲಿಸುತ್ತಿರುವ ಮೆರಿಗೋ ರೌಂಡಿನಲ್ಲಿ ಸವಾರಿ ಮಾಡುತ್ತಿದ್ದಾನೆಂದರೆ ಬಾಲಕನು ಏನು ಮಾಡಕತ್ತಾನ? ಭಾಳ ಸಿಂಪಲ್ ಐತಿ, ಭಾಳ ಸಲ ಕ್ವಶನ್ ಆಗೈತಿ ಇದು. ಯಾಕಂದ್ರೆ ಈ ಒಂದು ಕ್ರೈಟೇರಿಯಾ ಮೇಲೆ paper 1 ನಾ ಹೇಳಿನಲ್ಲ, ಹೆಚ್ಚಾನೆಚ್ಚು ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಪೇಪರ್ ಎನ್ವೈರ್ನಮೆಂಟ್ ಕ್ವಶನ್ ಪೇಪರ್ ಏನೈತಲ್ಲ, paper 1 ಯೂಸ್ ಆಗ್ತೈತಿ, ಪೇಪರ್ ಟೂ ಬರೆಯೋರ್ಗು ಯೂಸ್ ಆಗ್ತೈತಿ. ಹೌದಾ? ನೋಡ್ರಿ, ಒಬ್ಬ ಬಾಲಕನು ಹತ್ತು ಮೀಟರ್ ಪರ್ ಸೆಕೆಂಡ್ ವೇಗದಲ್ಲಿ ಚಲಿಸುತ್ತಿರುವ ಮೆರಿಗೋ ರೌಂಡಿನಲ್ಲಿ ಸವಾರಿ ಮಾಡುತ್ತಿದ್ದಾನೆಂದರೆ ಬಾಲಕನು ವೇಗೋತ್ಕರ್ಷದೊಂದಿಗೆ ಚಲಿಸುತ್ತಾ ಚಲಿಸುತ್ತಿದ್ದಾನೆ. ವೇಗೋತ್ಕರ್ಷ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಟಾಪಿಕ್ ಅದು. ನೋಡ್ರಿ, ಒಬ್ಬ ಬಾಲಕ ಏನು ಮಾಡಕತ್ತಾನ, ಹತ್ತು ಮೀಟರ್ ವೇಗದಲ್ಲಿ ಚಲಿಸುತ್ತಿರುವ ಮೆರಿಗೋ ರೌಂಡಿನಲ್ಲಿ ಸವಾರಿ ಮಾಡು ಮಾಡಕತ್ತಾನ ಅಂತಂದ್ರೆ ಅವ ವೇಗೋತ್ಕರ್ಷದೊಂದಿಗೆ ಚಲಿಸುತ್ತಿದ್ದಾನೆ. ಒಂದೇನು ಕೇಳ್ತಾನ ವೇಗೋತ್ಕರ್ಷದ ಮೇಲೆ, ವೇಗೋತ್ಕರ್ಷದ ಸೂತ್ರವನ್ನು ಕೇಳ್ತಾ ಬರ್ತಾನ, ಅದನ್ನ ಬಿಟ್ರೆ ಎಕ್ಸಾಂಪಲ್ ಕೇಳ್ತಾನ. ಇದನ್ನ ಬಿಟ್ರೆ ವೇಗೋತ್ಕರ್ಷದ ಮೇಲೆ ಜಾಸ್ತಿ ಕ್ವಶನ್ ಆಗಿಲ್ಲ, ಮೇನ್ ಇಷ್ಟೇ ಕೇಳ್ತಾನ. ಒಂದು ಎಕ್ಸಾಂಪಲ್ ಕೇಳ್ತಾ ಬರ್ತಾನ ವೇಗೋತ್ಕರ್ಷ ಅಂತಂದ್ರೇನು, ಆಮೇಲೆ ಆ ವೇಗೋತ್ಕರ್ಷಕ್ಕೆ ಇರತಕ್ಕಂಥ ಸೂತ್ರವನ್ನು ಕೇಳ್ತಾನ. ಇನ್ನು ನೋಡ್ರಿ ನೆಕ್ಸ್ಟ್ ಕ್ವಶನ್, ಬೆಳಕಿನ ಪ್ರತಿಫಲನಕ್ಕೆ ಸಂಬಂಧಿಸಿದಂತೆ ಸರಿಯಾದ ಹೇಳಿಕೆ. ನೋಡ್ರಿ, ಬೆಳಕಿನ ಪ್ರತಿಫಲನವನ್ನು ಓದೇ ಓದ್ತೀವಿ, ಏಳನೇ ತರಗತಿ ಪಠ್ಯಪುಸ್ತಕನ್ಯಾಗನೂ ಐತಿ, ಆಮೇಲೆ ಹತ್ತನೇ ತರಗತಿ ಪಠ್ಯಪುಸ್ತಕನ್ಯಾಗನು ಬೆಳಕಿಗೆ ಸಂಬಂಧಪಟ್ಟಂಥ ಚಾಪ್ಟರ್ ಐತಿ. ನೋಡ್ರಿ, ಬೆಳಕಿನ ಪ್ರತಿಫಲನಕ್ಕೆ ಸಂಬಂಧಿಸಿದಂತೆ ಸರಿಯಾಗಿರ್ತಕ್ಕಂಥ ಹೇಳಿಕೆ ಯಾವ್ದ್ರಿ ಸರ್ ಅಂತಂದ್ರೆ, ಪತನ ಬೆಳಕಿಗಿಂತ ಪ್ರತಿಫಲಿತ ಬೆಳಕು ಹೆಚ್ಚು ಪ್ರಕಾಶಮಾನವಾಗಿರುತ್ತದೆ, ರಾಂಗ್. ಪ್ರತಿಫಲಿತ ಬೆಳಕು ಏಳು ಬಣ್ಣಗಳಾಗಿ ವಿಭಜನೆ ಹೊಂದುತ್ತದೆ, ಇದನ್ನು ರಾಂಗ. ಇನ್ನು ನಾಲ್ಕನೇ ಆಪ್ಷನ್ ನೋಡ್ರಿ, ಪ್ರತಿಫಲಿತ ಬೆಳಕು ಲಂಬದ ಕಡೆಗೆ ಬಾಗ್ತೈತಲ್ಲ, ಪತನ ಕೋನವು ಪ್ರತಿಫಲನ ಕೋನಕ್ಕೆ ಸಮವಾಗಿರ್ತೈತಿ. ನೋಡ್ರಿ, ಕ್ವಶನ್ ಏನ್ ಕೇಳೋಣ, ಬೆಳಕಿನ ಪ್ರತಿಫಲನಕ್ಕೆ ಸಂಬಂಧಿಸಿದಂತೆ ಸರಿಯಾಗಿರ್ತಕ್ಕಂಥ ಹೇಳಿಕೆ ಯಾವ್ದ್ರಿ ಸರ್ ಇದ್ರಾಗ ಅಂತಂದ್ರ, ಪತನ ಕೋನ ಪ್ರತಿಫಲನ ಕೋನಕ್ಕೆ ಸಮವಾಗಿರುತ್ತದೆ ಅಂತಕ್ಕಂಥದ್ದು ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಆಗ್ತೈತಿ. ನೋಡ್ರಿ, ಮೂರು ಆಗಂಗಿಲ್ಲ ಅಂತಂದ್ರೆ ಒಂದಾಗೆ ಆಗ್ತೈತಿ, ತುಂಬ ಈಸಿ ಕೇಳ್ತಾನ. ಒಂದು ನಿಮಗೆ ಆ ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಕ್ವಶನ್ಗಳನ್ನ ಅಪ್ಲೋಡ್ ಮಾಡಕ್ಕೆ ಬಂತಂದ್ರೆ ನೀವು ಅದನ್ನು ಆರಾಮಾಗಿ ಉತ್ತರವನ್ನು ಕೊಟ್ಟೆ ಕೊಡ್ತೀರಿ. ಇಲ್ಲಿ ನೋಡ್ರಿ, ವಿದ್ಯುತ್ ಆವೇಶದ ಮೂಲಮಾನ ಭಾಳ ಸಲ ಕ್ವಶನ್ ಆಗಿತ್ತು ನೋಡ್ರಿ, ಪದೇ ಪದೇ ರಿಪೀಟ್ ಆಗಿರ್ತಕ್ಕಂಥ ಕ್ವಶನ್ ತುಂಬ ಸಲ ಏನು ಮಾಡ್ತಾನ, ಕ್ವಶನ್ ಅನ್ನ ಏನು ಮಾಡ್ತಾನ ಕೇಳ್ಕೊತ ಬರ್ತಾನ. ನೋಡ್ರಿ, ವಿದ್ಯುತ್ ಆವೇಶದ ಏಕಮಾನ ಯಾವ್ದಂತಂದ್ರೆ ಕೂಲಮ್ ಅಂತ ಕರಿತೀವಿ. ನೋಡ್ರಿ, ಕಾಂತಕ್ಷೇತ್ರದ್ದು ಟೆಸ್ಲಾ ಅಂತ ಕರಿತೀವಿ. ಆಮೇಲೆ ಇನ್ನೂ ಕೆಲವೊಂದಿಷ್ಟು ಎಕ್ಸಾಂಪಲ್ಗಳನ್ನ ಇದ್ರ ಬಗ್ಗೆ ಹೇಳ್ಬೇಕಂತಂದ್ರೆ ಕಾಂತೀಯ ಬಲವನ್ನು ಏನು ಮಾಡ್ತೀವಿ ನಾವು, ವೆಬರ್ ಡಬ್ಲ್ಯೂ ಬಿ ಅಂತ ಕರಿತೀವಿ. ಇನ್ನು ಫ್ರೀಕ್ವೆನ್ಸಿದು ಸೈಕಲ್ಸ್ ಪರ್ ಸೆಕೆಂಡ್ ಅಂತ ಕರಿತೀವಿ. ನಂತರ ವಿದ್ಯುತ್ ಶಕ್ತಿದು ಜೌಲ್ ಅಂತ ಕರಿತೀವಿ. ಆನಂತರ ಮತ್ತೆ ನೆನ್ಪು ಮಾಡ್ಕೋರಿ ಯಾವ್ಯಾವ ಪ್ರ ಕೆಲವೊಂದಿಷ್ಟು ಪ್ರಮುಖವಾಗಿರ್ತಕ್ಕಂಥದ್ದು. ವಿದ್ಯುತ್ ಆವೇಶ ಅಂತೂ ಕೇಳಬಿಟ್ಟನ ಕೂಲಮ. ಇನ್ನು ವಿದ್ಯುತ್ ಪ್ರವಾಹದ್ದು ಏನಂತ ಕರಿತೀವಿ? ಅಂಪಿಯರ್ ಅಂತ ಕರಿತೀವಿ. ಹ್ಞೂ ಆನಂತರ ವಿದ್ಯುತ್ ರೋಧಕ್ಕೆ ಬಂದ್ರೆ ನೋಡ್ರಿ, ವಿದ್ಯುತ್ ರೋಧದ ಏಕಮಾನ ಓಮ್ ಅಂತ ಕರಿತೀವಿ. ಭಾಳ ಇಂಥವು ಕೆಲವೊಂದಿಷ್ಟು ಸಿಂಪಲ್ ಸಿಂಪಲ್ ಆಗಿರ್ತಕ್ಕಂಥ ಆ ಥೀಮ್ಗಳನ್ನು, ಅಂದ್ರೆ ಕ್ವಶನ್ಗೆ ಏನಂತಂದ್ರೆ ಆ ಒಂದು ಏಕಮಾನಗಳ ಬಗ್ಗೆ ನಾವು ಒಂದಿಷ್ಟು ನೋಡ್ಕೊಂಡ್ಬಿಟ್ರೆ ನಮಗೇನಾಗ್ತೈತಿ, ಎಕ್ಸಾಮ್ದಾಗ ಏನು ಮಾಡ್ತೈತಿ, ಅನುಕೂಲ ಆಕ್ಕೋತ ಬರ್ತೈತಿ. ಹ್ಞೂ ಈ ನೆಕ್ಸ್ಟ್ ವಿಭವಾಂತರಕ್ಕೆ ಬಂದ್ರೆ ವೋಲ್ಟ್ ಅಂತ ಕರಿತೀವಿ ಅಥವಾ ಜೌಲನು ಕರಿತೀವಿ, ವೋಲ್ಟ್ನು ಕರಿತೀವಿ ವಿಭವಾಂತರಕ್ಕೆ ಸಂಬಂಧಪಟ್ಟಂತೆ. ಇನ್ನು ನೆಕ್ಸ್ಟ್ ಬಂದ್ರೆ ಉದ್ದಕ್ಕೆ ಲೆಂತ್ ಏನು ಎದರ್ಲಿಂತ ಅಳಿತೀವಿ? ಮೀಟರ್ಲಿಂತ ಅಳಿತೀವಿ. ತರಂಗಾಂತರ ಅಂತ ಕರಿತೀವಲ್ಲ, ಅದನ್ನು ಮೀಟರ್ಲಿಂತ ಅಳಿ ಅಳಿತೀವಿ. ಇನ್ನು ನೆಕ್ಸ್ಟ್ ರಾಶಿಯನ್ನು ಕಿಲೋಗ್ರಾಮ್ನಲ್ಲಿ ಅಳಿತೀವಿ. ತೂಕವನ್ನು ಸತಕ ನ್ಯೂಟನ್. ಹಾಂ ನೋಡ್ರಿ, ತೂಕವನ್ನು ಎದರಲ್ಲಿ ಅಳಿತೀವಿ? ನ್ಯೂಟನ್ ಎನ್ ಎಂತಕ್ಕಂಥ ಸೊ ಏನು ಒಂದು ಸಂಕೇತದಿಂದ ನಾವು ಅದನ್ನು ಗುರುತಿಸ್ತೀವಿ. ಇನ್ನು ಬಲವನ್ನು ಸತ್ಯಕ್ಕೆ ಏನು ಮಾಡ್ತೀವಿ ನಾವು? ಎನ್ಲಿಂತ ಅಳಿತೀವಿ. ವೇಗ ಜವವನ್ನು ಮೀಟರ್ ಪರ್ ಸೆಕೆಂಡಿಂದ ಅಳಿತೀವಿ. ತದನಂತರ ವೇಗೋತ್ಕರ್ಷವನ್ನು ಎದರ್ಲಿಂತ ಅಳಿತೀವಿ ನಾವು? ಹ್ಞೂ ವೇಗೋತ್ಕರ್ಷ ಅಥವಾ ವೇಗವರ್ಧನೆಯನ್ನು ಮೀಟರ್ ಪರ್ ಸೆಕೆಂಡ್ ಸ್ಕ್ವಯರ್ನಲ್ಲಿ ಅಳಿತೀವಿ. ಇಂಥವು ಏನು ಮಾಡ್ತಾನೆ, ಕೆಲವೊಂದಿಷ್ಟು ಪ್ರಮುಖವಾಗಿರ್ತಕ್ಕಂಥ ಪ್ರಶ್ನೆಗಳು ಏನು ಮಾಡ್ತಾನೆ ಕೇಳ್ಕೊತ ಬರ್ತಾನೆ. ಒಂದಿಷ್ಟು ನಮಗೆ ಅಲ್ಲಿರ್ತಕ್ಕಂಥ ಸುತ್ತಮುತ್ತ ಮಾಹಿತಿಗಳು ಲಭ್ಯವಾಗ್ಕೋತ ಹೋದ್ರೆ ಆರಾಮಾಗಿ ನಾವೇನು ಮಾಡ್ಬೋದು, ಅದಕ್ಕೆ ಸಂಬಂಧಪಟ್ಟಂಥ ಉತ್ತರನು ಪಟ್ಟನೆ ಹಾಕಬಹುದು. ಹೌದಾ? ಇನ್ನು ನೆಕ್ಸ್ಟ್ ನೋಡ್ರಿ, ಈ ಪರಿಸರ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಮತ್ತು ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಪೇಪರ್ ಟೂಕ್ನ ಆ ಪ್ರಶ್ನೆ ಪತ್ರಿಕೆನೂ ನಿಮಗೆ ಬಿಡಿಸ್ಕೊಡ್ತೀನಿ. ಆ ಎಲ್ಲ ಕ್ವಶನ್ಗಳು ಪೂರ್ತಿ ಆಗೋತನ ಅರ್ಧ ಸಿಲೆಬಸ್ ಏನಾಗ್ಬಿಡ್ತೈತಿ ನಮ್ಮದು ಕವರ್ ಆಗ್ಬಿಡ್ತೈತಿ. ಇನ್ನೊಂದು ಚೂರು ಏನಾಗ್ತೈತಿ, ನೀವು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಟಾಪಿಕನ್ನು ಓದ್ಕೊಂಡ್ಬಿಟ್ರೆ ನಿಮಗೆ ಹೆಚ್ಚೆಚ್ಚು ಅನುಕೂಲಕರ ಆಗ್ತೈತಿ. ಇನ್ನು ನೆಕ್ಸ್ಟ್ ನೋಡ್ರಿ, ಗೃಹಗಳಲ್ಲಿ ವಿದ್ಯುತ್ ಬಳಕೆಯನ್ನು ಕಡಿಮೆ ಮಾಡಲು ನೋಡ್ರಿ ಭಾಳ ಇಂಪಾರ್ಟೆಂಟ್ ಐತಿ. ಗೃಹಗಳನ್ನು ವಿದ್ಯುತ್ ಬಳಕೆಯನ್ನು ಕಡಿಮೆ ಮಾಡಲು ನಾವು ಬಳಸುವ ಗೃಹೋಪಕರಣಗಳು ಯಾವುವು? ನೋಡ್ರಿ, ಈಗ ಮನಿ ಐತಿ, ವಿದ್ಯುತ್ ಬಳಕೆಯನ್ನು ಕಡಿಮೆ ಮಾಡ್ಬೇಕಂತಂದ್ರೆ ವಿದ್ಯುತ್ ಬಳಕೆಯನ್ನು ನಾವು ಅಲ್ಲಿ ಕಡಿಮೆ ಮಾಡ್ಬೇಕಂತಂದ್ರೆ ಏನು ಮಾಡ್ಬೋದು? ಯಾವುದು ಕಡಿಮೆ ಶಕ್ತಿಯನ್ನು ಸೆಳೆಯುತ್ತದೆ ಆ ಒಂದು ವಸ್ತುಗಳನ್ನು ನಾವು ಬಳಸಬೇಕಾಗ್ತೈತಿ. ಯಾವುದು ಕಡಿಮೆ ಶಾಖವನ್ನು ಅಲ್ಲ, ಯಾವುದು ಅಧಿಕ ವೋಲ್ಟ್ನಲ್ಲಿ ಕೆಲಸ ಮಾಡುತ್ತದೆ ಅಲ್ಲ, ಯಾವುದು ಹೆಚ್ಚು ವಿದ್ಯುತ್ತನ್ನು ಸೆಳೆಯುತ್ತದೆ ಅಲ್ಲ, ಯಾವುದು ಕಡಿಮೆ ಶಕ್ತಿಯನ್ನು ಸೆಳೆಯುತ್ತದೆಯೋ ಅಂತಹ ಒಂದು ವಸ್ತುಗಳನ್ನು ನಾವು ಬಳಕೆ ಮಾಡೋದ್ರಿಂದ ಏನಾಗ್ತೈತಿ, ಗೃಹಗಳಲ್ಲಿ ನಾವು ವಿದ್ಯುತ್ ಬಳಕೆಯನ್ನು ಕಡಿಮೆ ಮಾಡಲು ಬಳಸ್ತಕ್ಕಂಥ ಗೃಹೋಪಕರಣಗಳು ಯಾವ್ಯಾವ ಅಂತಂದ್ರೆ ಯಾವ ಕಡಿಮೆ ಶಕ್ತಿಯನ್ನು ಸೆಳೀತಾವಲ್ಲ ಅವುಗಳನ್ನು ನಾವು ಬಳಸಬಹುದು ಎಂತಕ್ಕಂಥದ್ದು ಇಲ್ಲಿ ಏನೈತಿ ಪ್ರಶ್ನೆ ಐತಿ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡೋಣ. ಒಬ್ಬ ವ್ಯಕ್ತಿ ನಲವತ್ತು ಸೆಂಟಿಮೀಟರ್ಗಿಂತ ಅಧಿಕ ದೂರದಲ್ಲಿರುವ ವಸ್ತುಗಳನ್ನು ಮಾತ್ರ ನೋಡಲು ಶಕ್ತ. ಆತನು ದೋಷ ಪರಿಹಾರಕ್ಕೆ ಆತನಿಗೆ ಬಳಸಲ್ಪಡ್ತಕ್ಕಂಥ ಸೂಚಕ ಸೂಚಿಸಿರುವ ಮಸೂರದ ಸಾಮರ್ಥ್ಯ ಒನ್ ಪಾಯಿಂಟ್ ಫೈವ್ ಡಿ ಅಂತ ಕರಿತೀವಿ. ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಮಾಹಿತಿ ಟೆಂತ್ ಬುಕ್ನಾಗ ಐತಿ.
ಬೆಳಕಿನ ಸಂಬಂಧಪಟ್ಟಂಥ ಚಾಪ್ಟರ್ನಾಗ ಅಲ್ಲಿ ಯಾವ್ಯಾವುದು ಸಮೀಪ ದೃಷ್ಟಿ ಅಂದ್ರೆ ಪ್ರಶ್ನೆ ಕೇಳ್ತಾನ, ಸಮೀಪ ದೃಷ್ಟಿ ಅಂತಂದ್ರೆ ಏನು ಕೇಳ್ತಾನ, ದೂರದೃಷ್ಟಿ ಅಂತಂದ್ರೆ ಏನು ಕೇಳ್ತಾನ, ಹೌದಾ? ಬೈಫೋಕಲ್ ಲೆನ್ಸ್ ಎಲ್ಲಿ ಬಳಸ್ತಾರ, ಹ್ಞೂ ಫೋಕಲ್ ಲೆನ್ಸ್ಗಳನ್ನ ಎಲ್ಲಿ ಬಳಸ್ತಾರ, ಈ ರೀತಿ ಪ್ರಶ್ನೆಯನ್ನು ಕೇಳ್ಕೊತ ಬರ್ತಾನ, ಪ್ರಶ್ನೆಯನ್ನು ಕೇಳ ಅನ್ಸುತ್ತೆ. ಓಕೆನಾ? ಇದು ಸಿಂಪಲ್ ಐತೆ, ಭಾಳ ಸಿಂಪಲ್ ಐತೆ ಕ್ವಶನ್ ಇದು, ಒನ್ ಪಾಯಿಂಟ್ ಫೈವ್ ಡಿ ಅಂತಕ್ಕಂಥದ್ದು. ಇನ್ನು ಕೃತಕ ಪರಿಸರಕ್ಕೆ ನೋಡಿದ್ದು ಭಾಳ ಚಂದ ಐತೆ ಕ್ವಶನ್. ಕೃತಕ ಪರಿಸರ ವ್ಯವಸ್ಥೆಗೆ ಉದಾಹರಣೆ ಯಾವುದು? ಇಲ್ಲಿ ಅರಣ್ಯನೋ, ಸಾಗರನೋ, ಹುಲ್ಲುಗಾವಲನೋ? ನೋಡ್ರಿ ಭಾಳ ಸಿಂಪಲ್ ಐತಿ. ಕೃತಕ ಪರಿಸರ ಅಂತಂದ್ರೆ ಮನುಷ್ಯ ನಿರ್ಮಾಣ ಮಾಡಿರ್ತಕ್ಕಂಥ ಅಥವಾ ಮಾನವನಿಂದ ನಿರ್ಮಿಸಲ್ಪಟ್ಟಿರ್ತಕ್ಕಂಥ ಒಂದು ವ್ಯವಸ್ಥೆ. ಅರಣ್ಯ ಅಂತಕ್ಕಂಥದ್ದು ಪ್ರಕೃತಿ ದತ್ತವಾಗಿ ಬಂದದ, ಸಾಗರ ಅಂತಕ್ಕಂಥದ್ದು ಪ್ರಕೃತಿ ದತ್ತವಾಗಿ ಬಂದಿರತಕ್ಕಂಥ ಸಂಪನ್ಮೂಲ, ಹುಲ್ಲುಗಾವಲನು ಪ್ರಕೃತಿ ದತ್ತ ಅಂದ್ರೆ ಭೂಮಂಡಲದಲ್ಲಿ ಪ್ರಕೃತಿಯಲ್ಲಿ ಸೃಷ್ಟಿಯಾಗಿರ್ತಕ್ಕಂಥ ಒಂದು ಏನು ನಾವು ಸಂಪನ್ಮೂಲ ಅಂತ ಕರಿತೀವಿ. ಬಟ್ ಮೃಗಾಲಯ ಅಂತಕ್ಕಂಥದ್ದು ಏನು ಮಾಡ್ಯಾನ ಮನುಷ್ಯ, ಮೃಗಾಲಯದಲ್ಲಿ ಪ್ರಾಣಿಗಳನ್ನು ತನ್ನ ಒಂದು ಚೌಕಟ್ಟಿನಲ್ಲಿ ಅಳವಡಿಕೆ ಮಾಡಿಕೊಂಡು ತನ್ನದೇ ಆಗಿರತಕ್ಕಂಥ ವಿಶೇಷ ಚೌಕಟ್ಟಿನಾಗ ಆ ಒಂದು ಪ್ರಾಣಿಗಳಿಗೆ ಸಂಬಂಧಪಟ್ಟಂತೆ ಮೃಗಾಲಯವನ್ನು ಏನು ಮಾಡ್ತಾನೆ ಮನುಷ್ಯ ಸ್ಥಾಪನೆ ಮಾಡ್ಕೋತ ಬರ್ತಾನಲ್ಲ, ಅದನ್ನು ನಾವೇನಂತ ಕರಿತೀವಿ? ಕೃತಕ. ಕೃತಕ ಅಂದ್ರೆ ಮಾನವ ನಿರ್ಮಿತ ಅಂತೇಳಿ ನಾವು ಸರಳ ಭಾಷೆಯಲ್ಲಿ ಹೇಳಬಹುದು. ನೋಡ್ರಿ ಇಲ್ಲಿ ನಾಲ್ಕನೇ ಪೋಷಣಾ ಸ್ತರದಲ್ಲಿ ಶಕ್ತಿಯ ಪ್ರಮಾಣ ಎಂಟು ಕೆ ಜಿ ಆದರೆ ಉತ್ಪಾದಕ ಹಂತದಲ್ಲಿ ದೊರಕುವ ಉತ್ಪಾದಕ ಹಂತದಲ್ಲಿ ದೊರಕತಕ್ಕಂಥ ಶಕ್ತಿಯ ಪ್ರಮಾಣ ಎಂಟು ಸಾವಿರ ಕೆ ಜಿ ಇರ್ತೈತಿ. ಅಂದ್ರೆ ಅಷ್ಟು ಹೆಚ್ಚಾಕೋತ ಹೋಗ್ತೈತಿ, ಹೌದಾ? ಇದು ಪ್ರಶ್ನೆ ಭಾಳ ಸಲ ಭಾಳ ಕಾಂಪಿಟೇಟಿವ್ ಎಕ್ಸಾಮ್ದಾಗ ರಿಪೀಟ್ ಆಗೈತಿ. ಎಂಟು ಕೆ ಜಿ ಇತ್ತಂತಂದ್ರೆ ಅದು ಎಂಟು ಸಾವಿರ ಕೆ ಜಿ ಅಷ್ಟು ಏನು ಮಾಡ್ತೈತಿ, ಜಾಸ್ತಿ ಹಾಕೋತ ಬರ್ತೈತಿ. ನಾಲ್ಕನೇ ಪೋಷಣಾ ಸ್ತರ ಬರ್ತಾವಲ್ಲ, ಒಂದನೇ ಹಂತ, ಎರಡನೇ ಸ್ತರ, ಮೂರನೇ ಸ್ತರ, ನಾಲ್ಕನೇ ಸ್ತರ, ಈ ರೀತಿ ನಾವು ಏನು ಮಾಡ್ಕೋತ ಬರ್ತೀವಿ, ಪೋಷಣಾ ಸ್ತರಗಳನ್ನ ಓದ್ಕೋತ ಬರ್ತೀವಿ. ಅಲ್ಲಿ ಆಹಾರ ಸರ ಸರಪಳಿ ಬಗ್ಗೆ ನಾವು ನೋಡ್ತೀವಿ. ಹ್ಞೂ ಯಾವ ರೀತಿ ಆಹಾರ ಸರಪಳಿ ಇರ್ತೈತಿ, ಹುಲ್ಲು, ಮಿಡತೆ, ಈ ರೀತಿ ಕಪ್ಪೆ, ಈ ರೀತಿ ನಾವು ನೋಡ್ಕೋತ ಬರ್ತೀವಿ. ನೋಡ್ರಿ ಇಲ್ಲಿ ಕ್ವಶನ್ ಏನಕ್ಕೆ, ನಾಲ್ಕನೇ ಪೋಷಣಾ ಸ್ತರದಲ್ಲಿರುವ ಶಕ್ತಿಯ ಪ್ರಮಾಣ ಎಂಟು ಕೆ ಜಿ ಆದರೆ ಉತ್ಪಾದಕ ಹಂತದಲ್ಲಿ ದೊರಕುವ ಶಕ್ತಿಯ ಪ್ರಮಾಣ ಎಷ್ಟು ಅಂತಂದ್ರೆ ಎಂಟು ಸಾವಿರ ಕೆ ಜಿ ಅಂತೇಳಿ ನಾವು ಇದನ್ನು ಕರಿತೀವಿ. ಭಾಳ ಸಿಂಪಲ್, ಅಷ್ಟು ಹೆಚ್ಚಾಕೋತ ಹೋಗ್ತೈತಿ, ಹೌದಾ? ವಾಯು ಮಾಲಿನ್ಯದ ಮೊದಲ ದೊಡ್ಡ ದುರಂತ. ನೋಡ್ರಿ ಇದು ಕ್ವಶನ್ ಏನೈತಿ ಭಾಳ ಚಂದ ಕ್ಯಾನ. ಇದು ಯಾಕೆ ಕ್ವಶನ್ ಆಗ್ಯದ ನೋಡ್ರಿ, ನಾ ಹೇಳಿನಲ್ಲ ಪ್ರತಿಯೊಂದು ಕ್ವಶನ್ಗೂ ತನ್ನದೇ ಆಗಿರ್ತಕ್ಕಂಥ ಒಂದು ಬೇಸಿಕ್ ಉದ್ದೇಶ ಇರ್ತೈತಿ. ಆ ಉದ್ದೇಶ ಇಟ್ಕೊಂಡು ಏನು ಮಾಡ್ತಾನ, ಪ್ರಶ್ನೆಗಳನ್ನ ಕೇಳ್ಕೊತ ಬರ್ತಾನ. ನೋಡ್ರಿ ಇಲ್ಲಿ ವಾಯು ಮಾಲಿನ್ಯದ ಮೊದಲ ದೊಡ್ಡ ದುರಂತ ಅಂತಂದ್ರೆ ಲಂಡನ್ ಸ್ಮಾಗ್. ಯಾಕಂದ್ರೆ ಅಷ್ಟು ದೊಡ್ಡದಾಗಿರ್ತಕ್ಕಂಥ ಸ್ಮಾಗ್ ಅಂತಂದ್ರೇನು, ಈ ವಾಯು ಮಾಲಿನ್ಯ ಜಾಸ್ತಿ ಆಕೋತ್ ಬಂತಂದ್ರೆ ಸ್ಮಾಗ್ ಉಂಟಾಗ್ತೈತಿ. ಮುಂದಿನ ಇರ್ತಕ್ಕಂಥ ಮುಂದಿರ್ತಕ್ಕಂಥ ಯಾವ ವ್ಯಕ್ತಿನೂ ಕಾಣಂಗಿಲ್ಲ, ಭಾಳ ಹೊಗಿ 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 ವಾತಾವರಣ ಇರ್ತೈತಿ. ನಮ್ಮ ಭಾರತದಲ್ಲಿ ಭಾಳ ಕಮ್ಮಿ, ಆದ್ರೆ ಇತ್ತೀಚೆಗೆ ದೆಹಲಿಯಲ್ಲಿ ಏನು ಮಾಡಕತ್ತದ, ಇದು ಜಾಸ್ತಿ ಕಂಡು ಬರಾಕತ್ತದ. ನೋಡ್ರಿ ಈ ಒಂದು ಲಂಡನ್ ಸ್ಮಾಗ್ ಅಂತಂದ್ರೆ ಅವಾಗ ಆ ಒಂದು ಟೈಮ್ನಲ್ಲಿ ಏನಾಗಿತ್ತು, ಲಂಡನ್ನಲ್ಲಿ ಈ ಒಂದು ಸ್ಮಾಗ್ನ ಪ್ರಮಾಣ ಅತಿ ಹೆಚ್ಚಾಗಿತ್ತು. ಅದಕ್ಕೇನಂತ ಇದಕ್ಕೆ ಅತಿ ದೊಡ್ಡ ದುರಂತ ಅಂದ್ರೆ ಲಂಡನ್ ಸ್ಮಾಗ್ ಅಂತೇಳಿ ಇದನ್ನು ಕರಿತೀವಿ. ಓಕೆ, ಅಮೃತಾದೇವಿ ಬಿಷ್ಣೋಯ್ರವರು ಈ ಮರವನ್ನು ಉಳಿಸಲು ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿದ್ರು. ಭಾಳ ಇಂಪಾರ್ಟೆಂಟ್ ಕ್ವಶನ್. ಕೇಜ್ರಿ ಮರಗಳನ್ನು ನೋಡ್ರಿ, ಭಾಳ ಇದ್ರಲ್ಲಿ ಇಲ್ಲಿ ಯಾಕೆ ಕ್ವಶನ್ ಆಗ್ಯದ್ರಿ ಸರ್ ಅಂತಂದ್ರೆ ನೋಡ್ರಿ, ಅಮೃತಾದೇವಿ ಬಿಷ್ಣೋಯ್ರವರು ಪರಿಸರಕ್ಕೆ ಸಂಬಂಧಪಟ್ಟಂಥ ಒಬ್ಬ ಸಂಪನ್ಮೂಲ ವ್ಯಕ್ತಿಗಳು. ಅವರು ತಮ್ಮ ಜೀವನವನ್ನು, ತಮ್ಮ ಪ್ರಾಣವನ್ನು ತ್ಯಾಗವನ್ನು ಮಾಡ್ತಾರೆ. ಎದಕ್ಕೆ? ಕೇಜ್ರಿ ಮರಗಳ ರಕ್ಷಣೆಯ ಸಲುವಾಗಿ. ಆ ಒಂದು ಕೇಜ್ರಿ ಮರಗಳ ರಕ್ಷಣೆಯ ಸಲುವಾಗಿ ಅಮೃತಾದೇವಿ ಬಿಷ್ಣೋಯ್ರವರು ತಮ್ಮ ಪ್ರಾಣವನ್ನು ತ್ಯಾಗ ಮಾಡ್ತಾರೆ. ಮತ್ತೆ ಈ ಒಂದು ಕ್ರೈಟೇರಿಯಾ ಮೇಲೆ ಕ್ವಶನ್ ಏನು ಕೇಳ್ತಾನ, ಸಾಲು ಮರದ ತಿಮ್ಮಕ್ಕನ ಮೇಲೆ ಪ್ರಶ್ನೆ ಆಗ್ತೈತಿ. ಯಾಕಂದ್ರೆ ಅವರು ಸಹ ಒಂದು ಪರಿಸರವಾದಿ ಮಹಿಳೆ. ತದನಂತರ ಅವರು ಸತ್ಯ ಪ್ರ ಪ್ರಶಸ್ತಿಗಳನ್ನ ತೆಗೆದುಕೊಂಡಾರ. ಹ್ಮ್ ನಂತರ ಪರಿಸರಕ್ಕೆ ಸಂಬಂಧ ಎರಡು ಕ್ವಶನ್ ನೋಡ್ರಿ, ಮ್ಯಾಗಿಂದು ಒಂದು ವಾಯು ಮಾಲಿನ್ಯಕ್ಕೂ ಸಂಬಂಧಪಟ್ಟಂತ, ಇದನ್ನು ಪರಿಸರಕ್ಕೆ ಸಂಬಂಧಪಟ್ಟಂತ ಕ್ವಶನ್. ಅಂದ್ರೆ ನಾವು ಯಾವ ರೀತಿ ನಮ್ಮ ಪರಿಸರವನ್ನು ರಕ್ಷಣೆ ಮಾಡಬೇಕು ಅದರ ಮೇಲೆ ಕ್ವಶನ್ಗಳನ್ನ ಕೇಳ್ಕೊತ ಬರ್ತಾನ. ಇನ್ನು ಅಮೃತಾದೇವಿನೂ ಸತ್ಯಕ್ಕೆ ಪರಿಸರ ಒಬ್ಬ ರಕ್ಷಣಾವಾದಿ ಅಂತ ಕರಿತೀವಿ ನಾವು. ಅವರ ಮೇಲೆ ಕ್ವಶನ್ ಯಾಕೆ ಅಂದ್ರೆ ಸರ್ ಅಂತಂದ್ರೆ ಪರಿಸರವನ್ನು, ಪರಿಸರಕ್ಕೆ ತನ್ನದೇ ಆಗಿರ್ತಕ್ಕಂಥ ಕೊಡುಗೆಯನ್ನು ನೀಡಿರ್ತಕ್ಕಂಥ ವ್ಯಕ್ತಿಗಳು ಇವರೆಲ್ಲ. ಈ ರೀತಿ ಈ ಒಂದು ಬೇಸಿಕ್ ಆಗಿರ್ತಕ್ಕಂಥ ಉದ್ದೇಶದಿಂದ ಏನು ಮಾಡ್ತಾನ, ಕ್ವಶನ್ಗಳನ್ನ ಕೇಳ್ಕೊತ ಬರ್ತಾನ. ಇನ್ನು ನೆಕ್ಸ್ಟ್ ನೋಡ್ರಿ, ಜೀವನ ಸಿಬ್ ಸಿಬ್ಬಂದಿ ಅಂತಂದ್ರೆ ಕಾರ್ಬೋಹೈಡ್ರೇಟ್ಗಳು, ವಿಟಮಿನ್ಗಳಾಗೋದಿಲ್ಲ, ವಿಟಮಿನ್ಗಳು. ಪ್ರೋಟೀನ್ಗಳು ಅಂತಂದ್ರೆ ದೇಹ ವರ್ಧಕಗಳು ಅಂತ ಕರಿತೀವಲ್ಲ ನಾವು ಪ್ರೋಟೀನ್ಗಳು. ಇನ್ನು ಕಾರ್ಬೋಹೈಡ್ರೇಟ್ಗಳನ್ನು ಶಕ್ತಿ ಕೊಡ್ತಕ್ಕಂಥ ವಸ್ತುಗಳನ್ನು ಅಂತೀವಿ, ಜೀವನ ಸಿಬ್ಬಂದಿ ಅಂತಲೂ ಕರಿತೀವಿ. ಬಾ ಹೋದ ಕ್ಲಾಸ್ನಾಗ ಇದಕ್ಕೆ ಸಂಬಂಧಪಟ್ಟಂಥ ಸಂಪೂರ್ಣ ವಿವರಣೆ ನಾನು ಕೊಟ್ಟೇ ಬಿಟ್ಟಿನಿ. ಹೋದ ಕ್ಲಾಸ್ನಾಗ ನೋಡ್ರಿ, ಪ್ರೋಟೀನ್ ಅಂತಂದ್ರೇನು, ಕಾರ್ಬೋಹೈಡ್ರೇಟ್ಗಳ ಕಾರ್ಬೋಹೈಡ್ರೇಟ್ ಅಂತಂದ್ರೇನು, ಲಿಪಿಡ್ಗಳಂತಂದ್ರೇನು, ವಿಟಮಿನ್ಗಳಂತಂದ್ರೇನು, ಪ್ರತಿಯೊಂದಕ್ಕೆ ಸಂಬಂಧಪಟ್ಟಂತೆ ವಿವರಣೆ ನಾವು ಕೊಟ್ಟೇ ಕೊಟ್ಟಿವಿ. ನೋಡ್ರಿ, ಹಿಂದಿನ ಕ್ಲಾಸ್ ಭಾಳ ಚಂದ ಆಗಿತ್ತು, ಯಾಕಂದ್ರೆ ಪ್ರತಿಯೊಂದಕ್ಕೆ ಸಂಬಂಧಪಟ್ಟಂತೆ ವಿವರಣೆಯನ್ನು ಕೊಟ್ಟೇ ಬಿಟ್ಟಿನಿ. ಅಲ್ಲಿನೂ ಏನು ಮಾಡೀನಿ, ಆ ಒಂದು ಪರಿಸರಕ್ಕೆ ಸಂಬಂಧಪಟ್ಟಂತೆ ಆಮ್ಲ ಮಳೆ ಆಗಿರ್ಬೋದು, ಅಲ್ಲಿ ಆಮ್ಲ ಮಳೆಗೆ ಸಂಬಂಧಪಟ್ಟಂಥ ಅಸೆಟ್ಗಳು, ಪ್ರತಿಯೊಂದರ ಬಗ್ಗೆ ಕೂಲಂಕುಷವಾಗಿ ನಾವು ಡಿಸ್ಕಷನ್ ಮಾಡ್ಕೋತ ಬಂದಿವಿ. ಇದು ಭಾಳ ಸಿಂಪಲ್ ಐತೆ ಅಂತೇಳಿ ಇದಕ್ಕೆ ಅಷ್ಟು ವಿವರಣೆ ಕೊಟ್ಟಿಲ್ಲ. ನೆಕ್ಸ್ಟ್ ಕ್ವಶನ್ ಪೇಪರ್ ಅಂತ ಇರ್ತೀನಲ್ಲ, ಅದಕ್ಕೂ ಪ್ರತಿಯೊಂದು ಪ್ರಶ್ನೆಗೂ ನಾವು ವಿವರಣೆ ನೋಡ್ಕೋತ ಬರೋಣ. ಹ್ಮ್ ಇಲ್ಲಿ ಇದಕ್ಕೆ ಏನು ಅವಶ್ಯಕತೆ ಇಲ್ಲ, ಯಾಕಂದ್ರೆ ಅಮೃತಾದೇವಿ ಬಿಷ್ಣೋರವರು ನೀವು ಗೂಗಲ್ನಾಗ ಹೊಡೆದು ನೋಡ್ರಿ, ಕೇಜ್ರಿ ಮರ ಅಂತ ಡೈರೆಕ್ಟಾಗಿ ಬಂದ್ಬಿಡ್ತೈತೆ. ಯಾಕಂದ್ರೆ ನಮ್ಮ ನಾವು ಜ್ಞಾನವನ್ನು ಹೆಂಗೆ ಬೇಕಾದಂಗೆ ನಾವು ಪಡ್ಕೋಬೋದು ರೀ. ಯಾವ ಯಾವ ಮೂಲೆಯಿಂದ ಜ್ಞಾನವನ್ನು ಜ್ಞಾನ ಬರ್ತೈತಲ್ಲ ಆ ಒಂದು ಮೂಲೆಯಿಂದ ನಾವು ಪಡ್ಕೊಳ್ಳೇಬೇಕಾಗ್ತೈತಿ. ಎಷ್ಟು ನಾವು ಕ್ರಿಯೇಟಿವ್ ಆಗಿ, ಎಷ್ಟು ನಾವು ಕಾರ್ಯಪ್ರವೃತ್ತವಾಗಿ ನಮ್ಮ ದಿಕ್ಕಿನಡೆಗೆ ಸಾಕ್ತೀವಲ್ಲ ಅಷ್ಟೇ ಏನಾಗ್ತೈತಿ, ನೀವು ಓದಿನತ್ತ, ನಿಮ್ಮ ಜ್ಞಾನದತ್ತ, ಹ್ಞೂ ನಿಮ್ಮ ಒಂದು ಸಾಮರ್ಥ್ಯ, ನಿಮ್ಮ ಒಂದು ಕೌಶಲ್ಯಗಳು ಬೆಳವಣಿಗೆ ಆಕ್ಕೋತ ಹೋಗ್ತಾವ. ಹ್ಞೂ ಏನೇ ಆಗಲಿ ಓದೋದನ್ನು ಮಾತ್ರ ನಿಲ್ಲಿಸಬಾರ್ದು. ನಿಮ್ಮಿಂದ ಎಷ್ಟು ಆಗ್ತೈತಿ, ಇವತ್ತು ಒಂದೇ ಒಂದು ತಾಸಾಗಲಿ ಎರಡೇ ತಾಸಾಗಲಿ ಚಂದ ಓದ್ಕೋರಿ. ಹಾಂ ನಿಮ್ಮದೇ ಆಗಿರ್ತಕ್ಕಂಥ ಒಂದು ಏನು ಕೌಶಲ್ಯಗಳಿಂದ, ನಿಮ್ಮದೇ ಆಗಿರ್ತಕ್ಕಂಥ ಬೇರೆ ಬೇರೆ ವಿಭಿನ್ನ ಸ್ಕಿಲ್ಗಳಿಂದ ಚೆಂದಾಗಿ ಓದ್ಕೋರಿ. ಆರಾಮಾಗಿ ಏನು ಮಾಡಿರಿ, ಎಕ್ಸಾಮ್ಗಳನ್ನು ಸ್ಕೋರ್ ಮಾಡಿರಿ. ಜೀವನ ಸಿಬ್ಬಂದಿ ಅಂತೇಳಿ ನಾವು ಕಾರ್ಬೋಹೈಡ್ರೇಟ್ಗಳನ್ನು ಕರಿತೀವಿ. ನೆಕ್ಸ್ಟ್ ಕ್ವಶನ್, ದೇಹದಲ್ಲಿ ಎ ಜೀವಸತ್ವ ಕೊರತೆಯಿಂದ ಉಂಟಾಗ್ತಕ್ಕಂಥ ನ್ಯೂನತಾ ಕಾಯಿಲೆ ಅಂತಂದ್ರೆ ನೋಡ್ರಿ, ಎ ಬಂತಂದ್ರೆ ಇರುಳುಗಣ್ಣು. ನಾವು ನೋಡಿವಲ್ಲ ಹೋದ ಕ್ಲಾಸ್ನಾಗ ಭಾಳ ಚಂದ ಪ್ರತಿಯೊಂದು ಏನೋ ಆ ವಿಟಮಿನ್ಗಳು ಎ ಎಲ್ಲಿಂದ ಹಿಡಿದು A B one, B two, B twelve, ತದನಂತರ vitamin D, vitamin C, vitamin D, vitamin E, vitamin K ಎದಕ್ಕೆ ಎದಕ್ಕೆ ಸಂಬಂಧಪಡ್ತಾವ, ಅವು ಏನೇನು ಕಾರ್ಯ ಮಾಡ್ತಾವ, ಹ್ಞೂ ಅದಕ್ಕೆ ಸಂಬಂಧಪಟ್ಟಂಥ ಸಂಪೂರ್ಣವಾಗಿರ್ತಕ್ಕಂಥ ವಿವರಣೆ ನಾನು ಹೋದ ಕ್ಲಾಸ್ನಲ್ಲೇ ಕೊಟ್ಟಿನಿ. ಹೌದಾ? ಎ ಅದಕ್ಕೆ ಸಂಬಂಧಪಟ್ಟಂಥ ಮತ್ತೆ ವಿಟಮಿನ್ಗಳ ಮೇಲೆ ಏನು ಕ್ವಶನ್ ಕೇಳ್ತಾನೆ ಸರ್ ಅಂತಂದ್ರೆ ಅವುಗಳ ಕೊರತೆಯಿಂದ ಬರ್ತಕ್ಕಂಥ ರೋಗಗಳು ಹೋದ ಹೋದ ಕ್ವಶನ್ ಪೇಪರ್ನಾಗ ನಾವು ನೋಡಿವಲ್ಲ, ಹೊಂದಿಸಿ ಬರೀರಿ ಕೊಟ್ಟಾನ. ಅವುಗಳ ಕೊರತೆಯಿಂದ ಬರ್ತಕ್ಕಂಥ ರೋಗಗಳು ಯಾವ್ಯಾವ ಅಂತೇಳಿ ಮತ್ತೆ ಕ್ವಶನ್ ಕೇಳ್ತಾನ. ಮತ್ತು ಅವುಗಳ ರಾಸಾಯನಿಕ ಹೆಸರು ವಿಟಮಿನ್ ಎ ಥೈಮಿನ, ರೈಬೋಫ್ಲವಿನ, ನಿಯಾಸಿನ, ಪ್ಯಾರಾಡಾಕ್ಸಿನ, ಹೌದಾ, ಫೈಲೋಕ್ವಿನ, ಈ ರೀತಿ ಪ್ರತಿಯೊಂದು ವಿಟಮಿನ್ಗಳ ರಾಸಾಯನಿಕ ಹೆಸರುಗಳನ್ನ ಕೇಳ್ಕೊತ ಬರ್ತಾನೆ. ಹ್ಞೂ ನಮಗೆ ಏನು ಆ ಒಂದು ಕ್ವಶನ್ ಕೇಳ ಅಂತಂದ್ರೆ ಅದಕ್ಕೆ ಸುತ್ತಮುತ್ತವಾಗಿರ್ತಕ್ಕಂಥ ಮಾಹಿತಿಯನ್ನು ಚೆಂದಾಗಿ ಕಲೆ ಹಾಕ್ಬಿಟ್ರೆ ಪ್ರತಿಯೊಂದು ಕ್ವಶನ್ಗೂ ನಾವು ಸಿಂಪಲ್ ಆಗಿ ಆನ್ಸರ್ನ ಹುಡುಕಬಹುದು. ವಿಟಮಿನ್ ಎ ಬಂತಂದ್ರೆ ಇರುಳುಗಣ್ಣು ಅಂತಕ್ಕಂಥ ಉತ್ತರ. ಇನ್ನು ನೆಕ್ಸ್ಟ್, ಹೆಚ್ಚುವರಿ ಪ್ರಮಾಣದಲ್ಲಿ ನೀರಿನಲ್ಲಿರುವ ಈ ಕೆಳಗಿನ ಯಾವ ಲವಣ ಹಲ್ಲುಗಳ ಮೇಲೆ ಹಳದಿ ಅಥವಾ ಕಂದು ಬಣ್ಣದ ಕಲೆಗಳಿಂದ ಕಾರಣವಾಗುತ್ತದೆ? ನೋಡ್ರಿ, ವಿಜ್ಞಾನ ಓದಾಕತ್ತೀರಿ ಅಂತಂದ್ರೆ ಒಂದು ತಲೆಯಾಗಿಟ್ಕೋರಿ, ಏನು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕ್ವಶನ್ ಕ್ವಶನ್ ಅಂದ್ರೆ ಎಕ್ಸಾಮ್ಗಳಾಗ್ಯಾವಲ್ಲ, ಪ್ರತಿಯೊಂದು ಕ್ವಶನ್ ಪೇಪರ್ಗಳನ್ನು ನೀವು ಚೆಂದಾಗಿ ಬಿಡಿಸಿದ್ದೇ ಆದ್ರೆ ನೀವು ಯಾವುದೇ ಎಕ್ಸಾಮ್ ಕುಂದ್ರಿ ಅಲ್ಲಿ ಆ ಒಂದು ಅಪ್ಲೈಡ್ನಲ್ಲಿ ಕೇಳಿರ್ತಕ್ಕಂಥ ಕ್ವಶನ್ಗಳು ನಿಮ್ಮ ಕಣ್ಣು ಮುಂದೆ ಬಂದೇ ಬರ್ತವೆ. ಯಾಕಂದ್ರೆ ವಿಜ್ಞಾನದಲ್ಲಿ ನಾವು ಜಾಸ್ತಿ ಜಾಸ್ತಿ ಕ್ವಶನ್ ಪೇಪರ್ಗಳನ್ನು ಇದೇ ಅಂತಲ್ಲ, ನೀವು ಟಿ ಇ ಟಿ ಓದಾಕತ್ತೀರಿ ಅಂತಂದ್ರೆ ಜಸ್ಟ್ ಟಿ ಇ ಟಿ ನೋಡಬಾರ್ದು. ಅಲ್ಲಿ ಯಾವುದೇ ಎಕ್ಸಾಮ್ ಕರೀಲಿ, ಅವ P C P S I ಇರಲಿ, ಪಿ ಡಿ ಒ ಇರಲಿ, ಕೆ ಎಸ್ ಇರಲಿ, ಆಮೇಲೆ ಕೆ ಇ ಎಸ್ ಇರಲಿ, ಆಮೇಲೆ CTET ಇರಲಿ, ಯಾವುದೇ ಇರಲಿ. ಅಷ್ಟೇ ಅಲ್ಲ, ನಾವು ಬೇರೆ ಬೇರೆ ರಾಜ್ಯಗಳ ಕ್ವಶನ್ ಪೇಪರ್ ಅವು ಏನಿರ್ತಾವ, ಲ್ಯಾಂಗ್ವೇಜ್ಗಳು ಇಂಗ್ಲೀಷ್ನಾಗ ಇರ್ತಾವೆ. ಅಲ್ಲಿ ಏನು ಮಾಡಬೇಕು, ಒಂದು ಸ್ವಲ್ಪ ಪ್ರಯತ್ನ ಪಟ್ಟು ಆ ಕ್ವಶನ್ ಏನು ಕ್ಯಾನ, ಅದಕ್ಕೆ ಸಂಬಂಧಪಟ್ಟಂಥ ಆನ್ಸರ್ ಏನು, ಇಷ್ಟು ನಮಗೆ ಗೊತ್ತಾದ್ರೆ ಸಾಕು, ಹೌದಾ? ಇನ್ನು ಎಸ್ ಎಸ್ ಸಿನಲ್ಲಿ ಕೇಳಿರ್ತಕ್ಕಂಥ ಕ್ವಶನ್ ಇರ್ತಾವ, ಹ್ಞೂ ಹೊಡೆದು ನೋಡ್ರಿ ಯೂಟ್ಯೂಬ್ನಾಗ ನೀವು, ಅವು ಏನಿರ್ತಾವೆ ಇಂಗ್ಲೀಷ್ನಾಗ ಇರ್ತಾವೆ ಅಷ್ಟೇ, ಅದನ್ನು ಬಿಟ್ಟು ಬೇರೆ ಏನೂ ಇರಂಗಿಲ್ಲ. ಅವುಗಳನ್ನು ನೀವು ಯಾವುದು ವರ್ಡ್ ಅರ್ಥ ಆಗಂಗಿಲ್ಲಲ್ಲ, ಗೂಗಲ್ ಇರ್ತದ, ಅಲ್ಲೇ ಪಟ್ಟನೆ ಕನ್ನಡ ಟ್ರಾನ್ಸ್ಲೇಟ್ ಮಾಡ್ಕೊಂಡು ನೋಡ್ಬಿಡ್ಬೇಕು. ಹಿಂಗೆ ಮಾಡೋದ್ರಿಂದ ನೀವು ಹೆಚ್ಚು ಹೆಚ್ಚು ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಕ್ವಶನ್ಗಳನ್ನ ಬಿಡಿಸಿ, ಯಾಕಂದ್ರೆ ಎಷ್ಟೋ ಸಲ ಕ್ವಶನ್ಗಳು ಸೆಂಟ್ರಲ್ ಗೌರ್ಮೆಂಟ್ನಲ್ಲಿ ಕೇಳಿರ್ತಕ್ಕಂಥ ಕ್ವಶನ್ಗಳು ಸ್ಟೇಟ್ ಗೌರ್ಮೆಂಟ್ನಲ್ಲಿ ರಿಪೀಟ್ ಆಗ್ತಾವೆ, ಹೌದಾ? ಸ್ಟೇಟ್ ಗೌರ್ಮೆಂಟ್ನಲ್ಲಿ ಕೇಳಿರ್ತಕ್ಕಂಥ ಕ್ವಶನ್ಗಳು ಬೇರೆ ಬೇರೆ ಎಕ್ಸಾಮ್ಗಳಿಗೂ, ಈಗ ಪಿ ಎಸ್ ಐ ಬಂದಿರತಕ್ಕಂಥ ಕ್ವಶನ್ ಎಷ್ಟೋ ಸಲ ಕೆ ಟಿ ಇ ಟಿಗೆ ಬಂದೈತಿ. ಟಿ ಇ ಟಿಯಲ್ಲಿ ಕೇಳಿರ್ತಕ್ಕಂಥ ಎಷ್ಟೋ ಕ್ವಶನ್ಗಳು ಏನು ಮಾಡ್ತಾವ, ಬೇರೆ ಬೇರೆ ಫೀಲ್ಡಿಗೆ ಹೋಗ್ತಾವೆ. ಈ ರೀತಿ ಏನು ಮಾಡ್ತಾನೆ, ಕ್ವಶನ್ ಪೇಪರ್ಗಳು ನೀವು ಎಷ್ಟು ರೆಫರೆನ್ಸ್ ಮಾ ಆದ್ರೆ ಗೌರ್ಮೆಂಟ್ ಕ್ವಶನ್ ಪೇಪರ್ಗಳನ್ನೇ ರೆಫರೆನ್ಸ್ ಮಾಡ್ಬೇಕಾ. ಯಾವುದೇ ರೀತಿಯಾಗಿರ್ತಕ್ಕಂಥ ಮಾಡಲ್ ಕ್ವಶನ್ ಪೇಪರ್ಗಳನ್ನ ಒಟ್ಟ ಬಿಡಿಸ್ಬೇಡ್ರಿ. ಅವು ನೀವು ಎಷ್ಟು ಬಿಡಿಸಿದ್ರು ಅಷ್ಟೇ, ಒಂದು ನೀವು ಗೌರ್ಮೆಂಟ್ ಪೇಪರ್ ಗೌರ್ಮೆಂಟ್ ಕ್ವಶನ್ ಪೇಪರ್ನಲ್ಲಿರ್ತಕ್ಕಂಥ ಒಂದು ಕ್ವಶನ್ ಬಿಡಿಸೋದು ಅಷ್ಟೇ, ನೀವು ಮಾಡಲ್ ಕ್ವಶನ್ ಪೇಪರ್ ನೂರು ಬಿಡಿಸೋದು ಅಷ್ಟೇ. ಯಾಕಂದ್ರೆ ಗೌರ್ಮೆಂಟ್ ಕ್ವಶನ್ ಪೇಪರ್ ನೀವು ಬಿಡ್ಸಾಕತ್ತೀರ ಅಂತಂದ್ರೆ ಅಲ್ಲಿ ನಿಮಗೆ ಸಮಗ್ರವಾಗಿರ್ತಕ್ಕಂಥ ಮಾಹಿತಿ ದೊರಕೋದು ಬರ್ತೈತಿ. ಪ್ರತಿಯೊಂದರ ಹಿಂದೂ ಒಂದು ಉದ್ದೇಶ ಇರ್ತೈತಿ. ಇಲ್ಲಿ ಹೆಚ್ಚುವರಿ ಇಲ್ಲಿ ಏನು ಕೇಳೋಣ, ಎ ಜೀವಸತ್ವ ಕೇಳ ಅಂತಂದ್ರೆ ಪ್ರತಿಯೊಂದು ಆಪ್ಷನ್ ಅದರದ್ದೇ ಆಗಿರ್ತಕ್ಕಂಥ ಅರ್ಥ ಇರ್ತೈತಿ. ಸ್ಕರ್ ಸ್ಕರ್ವಿ ರೋಗಕ್ಕೆ ಯಾವ ವಿಟಮಿನ್ ಕಾರಣ, ಬೇರೆ ಬೇರೆ ರೋಗಕ್ಕೆ ಯಾವ ವಿಟಮಿನ್ ಕಾರಣ, ರಿಕೆಟ್ಸ್ ರೋಗಕ್ಕೆ ಯಾವ ವಿಟಮಿನ್ ಕಾರಣ, ಇರುಳು ಇರುಳುಗಣ್ಣು ರೋಗಕ್ಕೆ ಯಾವ ವಿಟಮಿನ್ ಕಾರಣ. ನಾವು ವಿಟಮಿನ್ ಬಗ್ಗೆ ಓದಾಕತ್ತೀವಿ ಅಂದ್ರೆ ವಿಟಮಿನ್ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂಥ ಚಾಪ್ಟರ್ ನೀವು ಓದ್ಬಿಟ್ರೆ ಪ್ರತಿಯೊಂದು ಪ್ರತಿಯೊಂದಕ್ಕೂ ನೀವು ಆನ್ಸರ್ನ ಹಾಕಿ ಹಾಕ್ತೀರಿ, ಹೌದಾ? ಇಲ್ಲಿ ಫ್ಲೋರ್ ಫ್ಲೋರಿನ್ ಅಂತಕ್ಕಂಥದ್ದು ನೀರಿನಲ್ಲಿರುವ ಲವಣ ಹಲ್ಲುಗಳ ಮೇಲೆ ಹಳದಿ ಬಣ್ಣವನ್ನು ಅಥವಾ ಕಂದು ಬಣ್ಣವಾದ ಕಲೆಗಳಿಗೆ ಕಾರಣವಾಗ್ತೈತಿ. ಯಾವ್ದು ಕಾರಣ ಆಗ್ತೈತಿ? ಫ್ಲೋರಿನ. ಇದು ನೀವು ಓದ್ಬಿಟ್ರೆ ಅಂತಂದ್ರೆ, ಇಷ್ಟು ಚೆನ್ನಾಗಿ ನೀವು ಪರ್ಫೆಕ್ಟ್ ಆಗಿಬಿಟ್ರೆ ಅಂತಂದ್ರೆ ಮುಂಬರ್ತಕ್ಕಂಥ ಯಾವುದೇ ಎಕ್ಸಾಮ್ನಾಗ ಹೆಂಗೆ ಬೇಕಾದಂಗೆ ಕ್ವಶನ್ ಆಗ್ಬೋದು, ಹಾಗೆ ಆಗ್ತೈತಿ. ಯಾಕಂದ್ರೆ ಕ್ವಶನ್ ಪೇಪರ್ಗಳನ್ನು ನೀವು ಬಿಡಿಸಿ ನೋಡ್ರಿ, ಯಾರು ಕ್ವಶನ್ ಪೇಪರ್ ಬಿಡಿಸಿರಲ್ಲ ಅವರಿಗೆ ಈ ಅನುಭವ ಆಗೇ ಆಗಿರ್ತೈತಿ. ಇನ್ನು ಯಾರು ಕ್ವಶನ್ ಪೇಪರ್ ಬಿಡಿಸಿಲ್ಲ, ಯಾರಿಗೆ ಫಸ್ಟ್ ಸಲ ಟಿ ಇ ಟಿ ಬರೆಯಾಕತ್ತೀರಿ, ಇನ್ನೂ ಮುಂಬರ್ತಕ್ಕಂಥ ಭವಿಷ್ಯಕ್ಕಾಗಿ ಬೇರೆ ಬೇರೆ ಸ್ಪರ್ಧಾತ್ಮಕ ಇದೇ ಇದೇ ಒಂದು ಬರಿತೀರಿ ಅಂತ ಅಲ್ಲಿ ನೀವು ಬೇರೆ ಬೇರೆ ಎಕ್ಸಾಮ್ಗಳನ್ನು ಬರಿತಿರ್ತೀರಿ, ಹೌದಾ? ಎಫ್ ಡಿ ಎ ಬರಿತೀರಿ, ಈಗ ಪಿ ಡಿ ಒ ಕರ್ದಾನ ಪಿ ಡಿ ಒ ಬರಿತೀರಿ, ವಿಲೇಜ್ ಅಕೌಂಟೆಂಟ್ ಕರ್ದಾನ ವಿಲೇಜ್ ಅಕೌಂಟೆಂಟ್ ಎಕ್ಸಾಮ್ ಬರಿತೀರಿ. ಆಮೇಲೆ ಮತ್ತು ಯಾರು ಎಸ್ ಎಸ್ ಸಿ ಬರೆಯಾಕತ್ತೀರಿ, ಯಾರು ಸಿ ಜಿ ಎಲ್ ಬರೆಯಾಕತ್ತೀರಿ, ಮು ಕೇಂದ್ರ ಸರ್ಕಾರಕ್ಕೆ ಸಂಬಂಧಪಟ್ಟಂತೆ ಯಾರು ಎಕ್ಸಾಮ್ಗಳನ್ನ ಬರೆಯಾಕತ್ತೀರಿ, ಮೋಸ್ಟ್ ಇಂಪಾರ್ಟೆಂಟ್ ಎಷ್ಟು ಕ್ವಶನ್ ಪೇಪರ್ಗಳನ್ನ ನೀವು ಬಿಡಿಸ್ಕೊತ ಹೋಗ್ತೀರಿ ಅಷ್ಟು ನಿಮ್ಮ ನಾಲೆಜ್ ಏನಾಗ್ತೈತಿ, ಜಾಸ್ತಿ ಆಕೋತ ಹೋಗ್ತೈತಿ. ಓಕೆನಾ? ಓಕೆ, ಇದಕ್ಕೆ ಏನಾಗ್ತೈತಿ ಆನ್ಸರ? ಫ್ಲೋರಿನ್ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗ್ತದ. ಇನ್ನು ಕ್ವಾಶಿಯೋರ್ಕ ರೋಗ ಬರ್ತಕ್ಕಂಥದ್ದು ಪ್ರೋಟೀನ್. ನೋಡಿ, ಇದು ಎಫ್ ಡಿ ಎ ಯೂಸ್ ರಿಪೀಟ್ ಆಗೈತಿ, ಕೆ ಎಸ್ ರಿಪೀಟ್ ಆಗೈತಿ, ಸಿ ಟೆಟ್ನಾಗ ಇದು ಕ್ವಶನ್ ರಿಪೀಟ್ ಆಗೈತಿ. ಕೇಳ್ತಾನೆ ರೀ ಕ್ವಶನ್ಗಳು, ಯಾವ ಕ್ವಶನ್ ಎದಕ್ಕೆ ರಿಪೀಟ್ ಆಗ್ಯಾವ ಅಂದ್ರೆ ನಾವು ಕ್ವಶನ್ ಪೇಪರ್ಗಳನ್ನು ನೋಡಿದಾಗ ನಮಗೆ ಗೊತ್ತಿರ್ತೈತಿ ಅದು, ಹೌದಾ? ನೋಡ್ರಿ, ಕ್ವಾಶಿಯೋರ್ ಅಂತಕ್ಕಂಥ ರೋಗ ಪ್ರೋಟೀನ್ನ ಕೊರತೆಯಿಂದ ಉಂಟಾಗ್ತೈತಿ. ಸಿಂಪಲ್ ಆಗಿರ್ತಕ್ಕಂಥದ್ದು. ಇನ್ನು ವಿಟಮಿನ್ ಬರ್ತ ವಿಟಮಿನ್ ಕೊರತೆಯಿಂದ ಬರ್ತಕ್ಕಂಥ ರೋಗಗಳನ್ನು ಪಟ್ಟಿ ಮಾಡ್ಕೋಬೇಕು. ಕಾರ್ಬೋಹೈಡ್ರೇಟ್ನ ಕೊರತೆಯಿಂದ, ಕೊಬ್ಬಿನ ಕೊರತೆಯಿಂದ ಕೆಲವೊಂದಿಷ್ಟು ರೋಗಗಳು ಬರ್ತಾವಲ್ಲ, ಅದನ್ನು ನೀವು ಒಂದಿಷ್ಟು ಕಲೆ ಹಾಕೊಂಡು ಓದ್ಬಿಟ್ರಂತಂದ್ರೆ ಬೇಕಾದಂಗೆ ಕೇಳ್ಯವ ನಾವು ಏನು ಮಾಡ್ಬೋದು, ಮುಂದಿನ ಒಂದು ಎಕ್ಸಾಮ್ಗೆ ಸರಿಯಾಗಿರ್ತಕ್ಕಂಥ ಉತ್ತರವನ್ನು ಹಾಕ್ಬೋದು. I C B N ನೋಡ್ರಿ, ಇಂಟರ್ನ್ಯಾಷನಲ್ ಕೋಡ್ ಆಫ್ ಬೊಟಾನಿಕಲ್ ಏನಂತ ಕರಿತೀವಿ, ನೊಮೆನ್ಕ್ಲೇಚರ್ ಅಂತ ಕರಿತೀವಿ, ಹೌದಾ? International code of botanical nomenclature ಇದೇನು ಮಾಡ್ತೈತಿ, ಬೇರೆ ಬೇರೆ ವಿಭಿನ್ನವಾಗಿರ್ತಕ್ಕಂಥ ಸೈಂಟಿಫಿಕ್ ನೇಮ್ಗಳನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೈತಿ. ತುಂಬ ಸರಳವಾಗಿರ್ತಕ್ಕಂಥ ಕ್ವಶನ್ ನೋಡ್ರಿ. ಈಗ ಇದು ಕ್ವಶನ್ ಐತಲ್ಲ, ಈ ಒಂದು ಕ್ವಶನ್ಲಿಂದ ಇದಕ್ಕೆ ವಿಸ್ತೃತ ರೂಪ ಏನಂತೇಳಿ ನಮಗೆ ಗೊತ್ತಾಯ್ತಲ್ಲ. ಹಿಂಗೆ ಪ್ರತಿಯೊಂದೊಂದು ಕ್ವಶನು ನಿಮಗೆ ಒಂದೊಂದು ಪಾಯಿಂಟ್ ಇದ್ದಂಗೆ, ಒಂದೊಂದು ಅಲ್ಲಿ ನಾವು ಒಂದೊಂದು ವಿಷಯ ಕಲ್ತಂಗೆ. ಈಗ I C B N ಅಂತಕ್ಕಂಥ ನಾವು ಕಲ್ತು ಬಿಟ್ರೆ ಅಂತಂದ್ರೆ ಮುಂದೆ ಏನಾದ್ರು ಮಾಡಲಿ, ಎಲ್ಲಾರ ಒಂದು ಕಡೆ ಕೇಳ್ಬಿಟ್ರೆ ಅಂದ್ರೆ, ಓ I C B N ನಾವು ಓದಿದ್ವಲ್ಲ, ಇದ್ರ ವಿಸ್ತೃತ ರೂಪ ಹಿಂಗಿತ್ತಲ್ಲ ಅಂತ ಆಟೋಮೆಟಿಕ್ಕಾಗಿ ನಮಗೆ ನಮಗೆ ನೆನಪಾಗೇ ಆಗ್ತೈತಿ. ಈಗ ನಮ್ಮ ಪೂರ್ವಜ್ಞಾನ ನೀವು ಏನೇ ಓದ್ರಿ ಅದು ನಿಮಗೆ ಒಂದಲ್ಲ ಒಂದು ದಿನ ನಿಮಗೆ ಪ್ರತಿಫಲವನ್ನು ಕೊಟ್ಟೇ ಕೊಡ್ತೈತಿ. ಯಾವುದಾದ್ರೂ ಒಂದು ಕ್ಷಣ ನಿಮಗೆ ಅದು ಲಾಭ ಆಗೇ ಆಗ್ತೈತಿ. ಓಕೆ, ದೇಹದಲ್ಲಿರ್ತಕ್ಕಂಥ ಅತಿ ದೊಡ್ಡ ಗ್ರಂಥಿ ಯಕೃತ್ ಅಂತ ಕರಿತೀವಿ. ಇನ್ನು ಮೆದೋಜೀರಕ ಗ್ರಂಥಿ ಏನು ಮಾಡ್ತೈತಿ, ಹೌದಾ? ಗ್ಯಾಸ್ಟ್ರಿಕ್ ಗ್ರಂಥಿ ಏನು ಮಾಡ್ತೈತಿ, ಅಡ್ರಿನಲ್ ಗ್ರಂಥಿ ನೋಡ್ರಿ, ಒಂದು ಕ್ವಶನ್ನಾಗ ಒಂದು ಡೈಗ್ರಾಮ್ ಕೆ ಒಂದು ಡೈಗ್ರಾಮ್ ಕೊಟ್ಟು ಏನು ಮಾಡ್ಯಾನ ಟಿ ಇ ಟಿನಾಗ ಅಡ್ರಿನಲ್ ಗ್ರಂಥಿ ಎಲ್ಲಿ ಕಂಡು ಬರ್ತದಂತ ಒಂದು ಡೈಗ್ರಾಮ್ ಕೊಟ್ಟಿದ್ದ, ಹೌದಾ? ಆ ಡೈಗ್ರಾಮ್ ಮೂಲಕ ಕ್ವಶನ್ ಕೇಳೋಣ, ಹೆಂಗೆ ಬೇಕಾದಂಗೆ ಕೇಳ್ಬೋದು ಕ್ವಶನ್ ನಮ್ಮ, ಹೌದಾ? ಈಗ ಅಡ್ರಿನಲ್ ನಮ್ಮ ಮಾಸ್ಟರ್ ಗ್ಲ್ಯಾಂಡ್ ಆಫ್ ಅಂತ ಯಾವ್ದು ಕರಿತೀವಿ, ಪಿಟ್ಯುಟರಿ ಗ್ರಂಥಿಯನ್ನು ಕರಿತೀವಿ. ಪಿಟ್ಯುಟರಿ ಗ್ರಂಥಿಯನ್ನು ಏನಂತ ಕರಿತೀವಿ, ಮಾಸ್ಟರ್ ಗ್ಲ್ಯಾಂಡ್ ಅಂತ ಕರಿತೀವಿ. ಹೀಗೆ ಪ್ರತಿಯೊಂದಕ್ಕೂ ನಾವು ಮಾಹಿತಿಯನ್ನು ಕಲೆ ಹಾಕೋದು ಬಂತಂದ್ರೆ ಅದನ್ನು ನಾವೇನು ಮಾಡ್ಬೋದು, ಆರಾಮಾಗಿ ಕ್ವಶನ್ ಒಂದು ಕ್ವಶನ್ ಏನು ಮಾಡ್ತಾನೆ, ಗ್ರಂಥಿಗಳ ಮೇಲೆ ಕೆಳಗೆ ಕೇಳ್ತಾನೆ. ಆ ಗ್ರಂಥಿಗಳಿಗೆ ಸಂಬಂಧಪಟ್ಟಂತೆ ನಾನು ನೋಟ್ಸ್ ರೆಡಿ ಮಾಡೀನಿ, ಇಲ್ಲೇ ನಾನು ವಿವರಣೆಯನ್ನು ಕೊಡ್ಬೋದಿತ್ತು, ಬಟ್ ಒಂದು ಸ್ವಲ್ಪ ಒಂದು ಐದು ನಿಮಿಷನಲ್ಲಿ, ಐದೇ ಐದು ನಿಮಿಷನಾಗ ನಿಮಗೆ ಯೂಸ್ ಆಗಲಿ ಅಂತೇಳಿ ನಾನು ಇನ್ನೊಂದು ಕ್ಲಾಸ್ ಮಾಡ್ತೀನಿ. ಒಂದು ಗ್ರಂಥಿಗಳ ಮೇಲೆ ನಿಮಗೆ ಒಂದು ಕ್ಲಾಸ್ ಕೊಟ್ಬಿಡ್ತೀನಿ ಅಲ್ಲಿ. ಯಾಕಂದ್ರೆ ಗ್ರಂಥಿಗಳ ಮೇಲೆ ಜಾಸ್ತಿ ಕ್ವಶನ್ ಕೇಳ್ತಾನೆ. ಪೇಪರ್ ಒನ್ನಿಗೂ ಕ್ವಶನ್ ಆಗಿತ್ತು, ಪೇಪರ್ ಟೂಗೂ ಕ್ವಶನ್ ಆಗಿತ್ತು. ನೀವು ಇವತ್ತು ನಾನು ಈ ಕ್ಲಾಸನ್ನು ಅಪ್ಲೋಡ್ ಮಾಡ್ತೀನಲ್ಲ, ಈ ಒಂದು ಕ್ಲಾಸ್ ಅಪ್ಲೋಡ್ ಆಗಿಂದ ನಾಳೆಗೆ ಅಥವಾ ನಾಡ್ದ ಏನು ಮಾಡ್ತೀನಿ, ನಿಮಗೆ ಮಾನವನ ದೇಹದಲ್ಲಿರ್ತಕ್ಕಂಥ ಗ್ರಂಥಿಗಳ ಒಂದು ಚಾಪ್ಟರ್ ಮೇಲೆ ನಿಮಗೊಂದು ಕ್ಲಾಸ್, ಚಿಕ್ಕದಾಗಿರ್ತಕ್ಕಂಥ ಕ್ಲಾಸ್ ಮಾಡಿಕೊಡ್ತೀನಿ. ಅದರಿಂದ ನೀವು ಪ್ರತಿಯೊಂದು ಗ್ರಂಥಿನೂ ಅಲ್ಲಿ ನೋಡ್ಕೋಬೋದು, ಯಾವ್ಯಾವ ಗ್ರಂಥಿ ಎಲ್ಲಿ ಇರ್ತಾವ, ಅದಕ್ಕೆ ಲೊಕೇಟೆಡ್ ಆಗಿರ್ತಕ್ಕಂಥ ಪಾಯಿಂಟನ್ನು. ಎಕ್ಸಾಮ್ಗೆ ಏನು ಕೇಳ್ತಾನೆ ಅಷ್ಟೇ ಡಿಸ್ಕಷನ್, ಹೌದಾ? ಬೇರೆ ಬೇರೆ ಅಲ್ಲ, ಯಾಕಂದ್ರೆ ಎಕ್ಸಾಮ್ ಸಮೀಪ ಅದಾವಲ್ಲ, ನೀವು ಉಳ್ಕಿ ಟೈಮ್ದಾಗ ಬೇಕಾದಷ್ಟು ಓದ್ರಿ, ಬಟ್ ಎಕ್ಸಾಮ್ ಹತ್ತಿರ ಹತ್ತಿರ ಬಂದಂಗೆ ಅಲ್ಲಿ ಏನು ಕೇಳ್ತಾನ ನಮಗೆ ಎಷ್ಟು ಮಾಹಿತಿ ಬೇಕು ಅಷ್ಟೇ ಪಡ್ಕೋಬೇಕು. ನಾವು ಜಾಸ್ತಿ ಜಾಸ್ತಿ ಓದಿದ್ರೆ ಅವು ಏನಾಗ್ತೈತಿ, ಮೈಂಡ್ ಗುಂಜಿಡ್ದಂಗೆ ಆಗ್ತದೆ, ಮತ್ತು ಎಕ್ಸಾಮ್ ಹಾಲ್ದಾಗ ನಮಗೆ ಕನ್ಫ್ಯೂಸ್ ಆಗ್ತೈತಿ. ಹಂಗೆ ಓದಬಾರ್ದು. ನೀವು ಎಷ್ಟೇ ನಾಲೆಜ್ ಓದ್ರಿ, ಎಕ್ಸಾಮ್ ಕ ಮುಗ್ದಿಂದ ಬೇಕಾದಂಗೆ ಓದ್ರಿ, ಮತ್ತು ನೀವು ಮತ್ತು ಎಕ್ಸಾಮ್ ಹತ್ತಿರ ಹತ್ತಿರ ಬಂದಂಗೆ ಶಾರ್ಟಾಗಿ ಓದ್ಕೊತ ಬರ್ಬೇಕು. ನಾವು ನಾವು ಎಷ್ಟು ಡೆಪ್ತಾಗಿ ಎಕ್ಸಾಮ್ ಕರೆದಾಗ ಹೋಗ್ತೀವಿ, ಎಕ್ಸಾಮ್ ಕರೆದಾಗ ಅಂತೂ ಜಸ್ಟ್ ನಮ್ಮ ರಿವಿಷನ್ ಇರಬೇಕು. ಆಮೇಲೆ ಏನು ಮುಖ್ಯ ಐತಿ, ಏನು ಪ್ರಮುಖ ಐತಿ ಅಷ್ಟೇ ಓದ್ಕೋಬೇಕು, ಅದನ್ನು ಬಿಟ್ಟು ಎಲ್ಲ ಓದ್ಕೋತ ಕುಂದ್ರಬಾರ್ದು, ಹೌದಾ? ಓಕೆ, ನಮ್ಮ ದೇಹದಲ್ಲಿರ್ತಕ್ಕಂಥ ಅತಿ ದೊಡ್ಡ ಗ್ರಂಥಿ ಎಲ್ಲ ಎಕ್ಸಾಮ್ದಾಗೂ ಕ್ವಶನ್ ಆಗಿತ್ತಿದ್ದು ಯಕೃತ್ತು, ಹೌದಾ? ನೆನ್ಪಿಟ್ಕೋರಿ.
ಜಠರದಲ್ಲಿ ಹೈಡ್ರೋಕ್ಲೋರಿಕ್ ಆಮ್ಲದ ಅನುಪಸ್ಥಿತಿಯಲ್ಲಿ ಕಾರ್ಯನಿರ್ವಹಿಸದ ಕಿಣ್ವ. ಒಂದು ನೆನ್ಪಿಟ್ಕೋರಿ, ಕ್ವಶನ್ ಚಂದ ಓದ್ಕೊರಮ್ಮೆ. ಜಠರದಲ್ಲಿ ಹೈಡ್ರೋಕ್ಲೋರಿಕ್ ಆಮ್ಲದ ಅನುಪಸ್ಥಿತಿಯಲ್ಲಿ ಕಾರ್ಯ ನಿರ್ವಹಿಸದ, ಭಾಳ ಡೇಂಜರ್ ಕೇಳ್ತಾನ ಟಿ ಟಿ ಕ್ವಶನ್, ಒಂದೇ ಸೆಂಟೆನ್ಸ್ ಓದು ಮುಂದೆ ತಪ್ಪಾಯ್ತು. ನಿರ್ವಹಿಸದ ಕೊಲ್ಯಾಜಿನ, ಪಲಿಟೈನ, ಟ್ರಿಪ್ಸಿನ ಮೂರು ಇರ್ತಾವ, ಪೆಪ್ಸಿನ್ ಇರಂಗಿಲ್ಲ. ಭಾಳ ಚಂದ ಹೇಳ್ತಾನ, ಹೌದಾ? ನಾವು ಡೈಜೆಸ್ಟಿವ್ ಸಿಸ್ಟಮ್ ಓದ್ಕೋತ ಬರೋ ಮುಂದೆ ಇದು ಬಂದೇ ಬರ್ತೈತಿ, ಅಲ್ಲಿ ನೀವು ಓದೇ ಓದ್ತೀರಿ. ಓಕೆ, ಅಂಗಾಂಶಗಳಿಗೆ ಶಕ್ತಿ ಸ್ಥಿತಿಸ್ಥಾಪಕತ್ವ ಮತ್ತು ನಮ್ಯತೆಯನ್ನು ಒದಗಿಸುವ ನಾರಿನ ಅಂಗಾಂಶ. ನೋಡ್ರಿ ಕ್ವಶನ್ ಹೆಂಗೈತಿ, ಅಂಗಾಂಶಗಳಿಗೆ ಶಕ್ತಿ ಸ್ಥಿತಿಸ್ಥಾಪಕತ್ವ ಮತ್ತು ನಮ್ಯತೆಯನ್ನು ಒದಗಿಸುವ ನಾರಿನ ಅಂಗಾಂಶ ಯಾವ್ದ್ರಿ ಸರ್ ಅಂತಂದ್ರ ಇಲಾಸ್ಟಿನ್ ಮತ್ತು ಕೊಲಾಜಿನ್. ಭಾಳ ಇಂಪಾರ್ಟೆಂಟ್ ಕ್ವಶನ್ ನೋಡ್ರಿ, ನೆನ್ಪಿಟ್ಕೋರಿ. ಇಲಾಸ್ಟಿನ್ ಮತ್ತು ಕೊಲಾಜಿನ್ ಅಂತಕ್ಕಂಥ ಅಂಶಗಳು ಏನು ಮಾಡ್ತಾವ, ಅಂಗಾಂಶಗಳಿಗೆ ಶಕ್ತಿ ಕೊಡ್ತಾವ, ಸ್ಥಿತಿಸ್ಥಾಪಕತ್ವ ಮತ್ತು ನಮ್ಯತೆಯನ್ನು ಒದಗಿಸ್ತಕ್ಕಂಥ ನಾರಿನ ಅಂಗಾಂಶ ಅಂತ ಕರಿತೀವಿ. ಹ್ಞೂ ಇದು ಚಾಪ್ಟರ್ ಎದ್ರಾಗ ಬರ್ತೈತ್ರಿ ಸರ್ ಅಂತಂದ್ರೆ ಏನು ಸಸ್ಯ ಮತ್ತು ಜೀವಕೋಶಗಳಿಗೆ ಸಂಬಂಧಪಟ್ಟಂತೆ ನಾವು ಓದ್ಕೊತ ಬರ್ತೀವ, ಅಲ್ಲಿ ಕ್ವಶನ್ನ ನಿಮಗೆ ಬರ್ತದ. ಇನ್ನು ಲಡಾಖ್ನಲ್ಲಿರ್ತಕ್ಕಂಥ ಫ್ಯೂಗ್ ಕಣಿವೆ ಈ ವಿಧದ ವಿದ್ಯುತ್ ಉತ್ಪಾದನೆಗೆ ಸೂಕ್ತವಾಗಿತ್ರಿ. ಎದಕ್ಕೆ ಇದು ಸೂಕ್ತವಾಗಿತ್ತಿ? ಭೂಗರ್ಭ ಉಷ್ಣ. ಇಲ್ಲಿ ಯಾಕೆ ಕೇಳೋಣ ಹೇಳ್ರಿ ಕ್ವಶನ್ಗಳನ್ನ. ನಾವು ವಿವಿಧ ವಿವಿಧ ಸಂಪನ್ಮೂಲಗಳಿಂದ ಈಗ ಸೌರಶಕ್ತಿಯಿಂದ ಬಳಸ್ ಏನೇನೋ ನಾವು ತಯಾರು ಮಾಡಕತ್ತೀವಿ, ಸೌರಶಕ್ತಿಯಿಂದ ವಿದ್ಯುತ್ತನ್ನು ರೆಡಿ ಮಾಡ್ತೀವಿ, ಸೌರಶಕ್ತಿಯಿಂದ ಅಡಿಗೆ ಒಲೆಯನ್ನು ಉರ್ಸಾಕತ್ತೀವಿ ಅಂತಂದ್ರೆ ಮುಗಿದು ಹೋಗದ ಸಂಪನ್ಮೂಲಗಳು ಇವೆಲ್ಲ. ಭೂಗರ್ಭ ಉಷ್ಣ ಆಗಿರ್ಬೋದು, ಸೌರ ಉಷ್ಣ ಆಗಿರ್ಬೋದು, ಆಮೇಲೆ ಪವನ ಆಗಿರ್ಬೋದು, ಜಲವಿದ್ಯುತ್ ಆಗಿರ್ಬೋದು, ಇವು ಎಂದೂ ಮುಗಿದು ಹೋಗಂಗಿಲ್ಲ. ಇವು ಪೆಟ್ರೋಲ, ಡೀಸೆಲ, ಕಲ್ಲಿದ್ದಲು ಇವು ಏನೋ ಮುಗಿದು ಹೋಗುವ ಸಂಪನ್ಮೂಲಗಳು. ಕ್ವಶನ್ ಮತ್ತೆ ಕೇಳ್ತಾ ನೋಡ್ರಿ, ನಾ ಏನು ಮಾತಾಡಕತ್ತೀನಲ್ಲ ಪ್ರತಿಯೊಂದು ವಾಕ್ಯದ ಮೇಲೂ ಕ್ವಶನ್ ಆಗೈತಿ. ಈಗ ಏನು ಕೇಳೋಣ ಕ್ವಶನ, ಲಡಾಖ್ನಲ್ಲಿರ್ತಕ್ಕಂಥ ಫ್ಯೂಗ್ ಕಣಿವೆ ಈ ವಿಧದ ವಿದ್ಯುತ್ ಉತ್ಪಾದನೆಗೆ ಸೂಕ್ತ ಅಂತ ಕೇಳೋಣ, ಹೌದಾ? ಆಟೋಮೆಟಿಕ್ ಆಗಿ ಭೂಗರ್ಭ ಉಷ್ಣ ಈ ಒಂದು ಪಾಯಿಂಟ್ ನಮಗೆ ಕ್ಲಿಯರ್ ಆಯಿತು. ಬಟ್ ಮತ್ತೆ ಈ ಇದೇ ಒಂದು ಲೈನ್ ಮ್ಯಾಗ ಮತ್ತೇನು ಕ್ವಶನ್ ಕೇಳ್ತಾನೆ, ಈ ಕೆಳಗಿನವುಗಳಲ್ಲಿ ಯಾವುದು ಮುಗಿದು ಹೋಗುವ ಸಂಪನ್ಮೂಲ? ಮೂರು ಮುಗಿದು ಹೋಗದ ಕೊಡ್ತಾನೆ, ಒಂದು ಮುಗಿಯುವ ಸಂಪನ್ಮೂಲ ಕೊಡ್ತಾನೆ. ಹಿಂಗೆ ಕ್ವಶನ್ ಆಗ್ತಾವ. ಕ್ವಶನ್ಗಾನ ಏನು ಮಾಡ್ತಾನೆ, ಹಿಂದೆ ಮುಂದೆ ಮಾಡಿ ಟ್ವಿಸ್ಟ್ ಮಾಡಿನೇ ಕೇಳ್ಕೊತ ಬರ್ತಾನೆ. ಎಷ್ಟು ತಿರುಗಿ ಒಂದು ತಿಂಗಳ ಮೇಲಾಯಿತು, ಪ್ರತಿಯೊಂದು ಸಬ್ಜೆಕ್ಟ್ಗೆ ಸಂಬಂಧಪಟ್ಟಂತೆ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನ ಬಿಡಿಸ್ಕೊತ ಬಂದೀವಿ. ಇವಾಗ ಸಬ್ಜೆಕ್ಟ್ಗೆ ಸಂಬಂಧಪಟ್ಟಂತೆ ಕ್ವಶನ್ಗಳನ್ನ ಬಿಡ್ಸಾಕತ್ತೀವಿ. ಯಾಕೆ ನೋಡಿ ನೋಡ್ಕೊತ ಬಂದೀವಲ್ಲ, ಹೆಂಗೆ ಹೆಂಗೆ ಕ್ವಶನ್ ಆಗ್ಯಾವ, ಯಾವ್ಯಾವ ಕ್ವಶನ್ಗಳನ್ನ ರಿಪೀಟ್ ಮಾಡ್ಯಾನ, ಯಾವ ರೀತಿ ಟ್ವಿಸ್ಟ್ ಮಾಡ್ಕ್ಯಾನ. ಹ್ಞೂ ಅದಕ್ಕೆ ನಾವು ಒಂದೇ ಒಂದು ಚೆಂದಾಗಿ ವೇನಲ್ಲಿ ಒಂದು ವೇದಲ್ಲಿ ನಾವು ಓದ್ಕೋತ ಹೋದಂತಂದ್ರೆ ಅಲ್ಲಿರ್ತಕ್ಕಂಥ ಪ್ರತಿಯೊಂದು ಸಣ್ಣ ಸಣ್ಣ ಮಾಹಿತಿನೂ ನಮಗೆ ಗೊತ್ತಾಕೋತ ಹೋಗ್ತೈತಿ. ನೋಡ್ರಿ ನೀವು ಬೇಕಾದಂಗೆ ನಾ ಏನು ಹೇಳೀನಿ, ಈಗ ಇದೇ ಈ ವಿಜ್ಞಾನದಾಗಾರ ನೋಡ್ರಿ, ಈಗ ನೆಕ್ಸ್ಟ್ ಕ್ವಶನ್ ಪೇಪರ್ನ ಓದು ಮುಂದೆ ಅಥವಾ ಬಿಡಿಸ್ಕೊಡೋ ಮುಂದೆ ನಿಮ್ಗೆ ಒಂದು ಕ್ವಶನ್ ಮತ್ತೆ ಮುಗಿದು ಹೋಗುವ ಮತ್ತು ಮುಗಿದು ಹೋಗದ ಸಂಪನ್ಮೂಲಗಳ ಮೇಲೆ ಕೊಟ್ಟೆ ಕೊಡ್ತಾನೆ. ಸಂಪನ್ಮೂಲಗಳ ಮೇಲೆ ಒಂದು ಪ್ರಶ್ನೆ ಮತ್ತೆ ರಿಪೀಟ್ ಆಗ್ತೈತಿ ನೋಡ್ರಿ ಸರ್. ನಾ ಏನು ಹೇಳಿನಲ್ಲ ಮತ್ತೆ ನಿಮಗೆ ನೆನಪು ಮಾಡ್ತೀನಿ ಸಾಲ, ಹೌದಾ? ನೋಡಾಕತ್ತೀರಿ ನೀವು. ಇನ್ನು ನೆಕ್ಸ್ಟ್ ಒತ್ತಡದ ಚಿಕಿತ್ಸೆಗಾಗಿ ಬಳಸ್ತಕ್ಕಂಥ ಔಷಧಿಗಳ, ಒತ್ತಡ ಅಂತಂದ್ರೆ ಪ್ರೆಷರ್, ಟೆನ್ಷನ್, ವರ್ಡ್ಗಳು ಭಾಳ ಮುಖ್ಯ, ಹೌದಾ? ನಿಮಗೆ ಒಂದು ವೇಳೆ ಕನ್ನಡ ಕ್ವಶನ್ ಪೇಪರ್ ಗೊತ್ತಾಗ್ಲಿಕ್ಕಂದ್ರೆ ಇಂಗ್ಲೀಷ್ನಾಗ ಒಂದು ಸ್ವಲ್ಪ ನೋಡ್ಕೊರಿ, ನಿಮಗೆ ಕ್ಲಿಯರ್ ಆ್ಯಂಡ್ ಕಟ್ ಆಗಿ ನೆನಪಾಗ್ತೈತಿ, ಹೌದಾ? ಯಾಕಂದ್ರೆ ಅಲ್ಲಿ ಏನಾಗ್ತೈತಿ, ಕೆಲವೊಂದಿಷ್ಟು ಕನ್ನಡ ವರ್ಡ್ಗಳು ಡಿಫಿಕಲ್ಟ್ ಇದ್ದಾಗ ಒಂದು ಸ್ವಲ್ಪ ನಾವು ಆ ಇಂಗ್ಲೀಷ್ ಕ್ವಶನ್ ಪೇಪರ್ ನೋಡ್ಕೊಂಬಿಟ್ರೆ ನಮಗೆ ಈ ಸ್ವಲ್ಪ ಸರಳ ಆಗ್ತೈತಿ. ಒತ್ತಡದ ಚಿಕಿತ್ಸೆಗಾಗಿ ಬಳಸ್ತಕ್ಕಂಥ ಔಷಧಗಳ ಮಾರ್ಗ ನೋಡ್ರಿ. ಒತ್ತಡ ಅಂತ ಕೊಟ್ಟನಲ್ಲ, ನೋವು ನಿವಾರಕಲ್ಲಿ ಬರಂಗಿಲ್ರಿ ಸರ, ನಂಜು ನಿರೋಧಕ ಬರಂಗಿಲ್ರಿ ಸರ, ಅಲರ್ಜಿಗೆ ಅಂತಂದ್ರೆ ಅದನ್ನು ಉಪಯೋಗನೇ ಇಲ್ಲ. ಖಿನ್ನತೆ ಶಮನಕಾರಿ ಅಂತ ಕೆಲವೊಂದಿಷ್ಟು ಮೆಡಿಸನ್ಗಳು ಬರ್ತಾವಲ್ಲ, ಆ ಒಂದು ಖಿನ್ನತೆ ಶಮನಕಾರಿ ಔಷಧಿಗಳನ್ನು ನಾವೇನು ಮಾಡ್ತೀವಿ, ಒತ್ತಡ ಚಿಕಿತ್ಸೆಗಾಗಿ ಬಳಸ್ತಾ ಹೋಗ್ತೀವಿ. ಇನ್ನು ನೆಕ್ಸ್ಟ್ ಕ್ವಶನ್, ನೈಸರ್ಗಿಕ ಅನಿಲ ಪೆಟ್ರೋ. ನೆಕ್ಸ್ಟ್ ಕ್ವಶನ್ ಪೇಪರ್ ಯಾಕೆ ಇದೇ ಕ್ವಶನ್ ಪೇಪರ್ನಾಗ ಬಂತು ನೋಡ್ರಿ ಇಲ್ಲಿ, ಹೌದಾ? ಬಂತಲ್ಲ ಕ್ವಶನ್, ನಾ ಹೇಳಿನಲ್ಲ ಅವು ಬಂದೇ ಬರ್ತಾವೆ, ಬರೆಯಬೇಕು. ಯಾಕಂದ್ರೆ ಕ್ವಶನ್ ಪೇಪರ್ ಹೆಚ್ಚೆಚ್ಚು ನೀವು ಬಿಡಿಸ್ಕೋತೋದಂಗೆ ಕ್ವಶನ್ ಹೆಂಗೆ ಕೇಳ್ತಾನ ಅಂತ ನಿಮಗೆ ಗೊತ್ತಾಕೋದೇ ಹೋಗ್ತೈತಿ, ಹೌದಾ? ಇದೇ ನಮ್ಮ ನಾವು ಹೆಂಗೆ ಹೋಗ್ಬೇಕು, ಯಾವ ದಾರಿಯಲ್ಲಿ ಹೋಗ್ಬೇಕು ಭಾಳ ವಿಚಾರ ಮಾಡಿ ಓದ್ಬೇಕು. ಯಾಕಂದ್ರೆ ಕೆಲವೊಂದಿಷ್ಟು ಮಂದಿ ಏನು ಮಾಡ್ತಾರೆ, ವರ್ಷಾನ್ಗಟ್ಲೆ ಅವು ಏನು ಮೂರು ನಾಲ್ಕು ವರ್ಷ ಏನೇನೋ ಓದ್ತಿರ್ತಾರೆ, ಅವು ಏನು ಓದ್ಯಾರ ಅವಕ್ಕೆ ಗೊತ್ತಿರಂಗಿಲ್ಲ. ಒಂದು ತಿಳ್ಕೊರಿ, ನಾಲೆಜ್ ಐತಿ ಜಗತ್ತಿನಾಗ, ಪ್ರತಿ ಜಗತ್ತಿನ ಪ್ರತಿಯೊಂದು ಮೂಲೆಯಲ್ಲಿ ಮೂಲೆ ಮೂಲೆಯಲ್ಲಿ ಜ್ಞಾನ ಐತಿ, ಅದನ್ನು ಪಡ್ಕೋಬೇಕು. ಆದ್ರೆ ಎಲ್ಲವನ್ನ ಪಡ್ಕೊಂಡಿಂದ ನಮ್ಮದೇ ಆಗಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಕೌಶಲ್ಯದಿಂದ ನಾವು ಮುಂದಕ್ಕೆ ಹೋಗ್ಬೇಕು. ನೀವು ಏನೇ ಯೂಸ್ ಮಾಡಿರಿ ಅದನ್ನು, ನೀವು ಹಿಂಗೆ ಹೋದ್ರಿ ಅಂತ ಹೇಳಂಗಿಲ್ಲ ನಾನು, ನಿಮಗೆ ಹೆಂಗೆ ಸರಿ ಅನಿಸ್ತೈತಿ ಆ ರೀತಿ ಓದ್ರಿ. ಬಟ್ ಸ್ಮಾರ್ಟ್ ಹಾರ್ಡ್ ವರ್ಕ್ ಮಾಡಿರಿ, ಬಟ್ ಸ್ಮಾರ್ಟ್ಲಿ ಮಾಡಿರಿ, ಚೆಂದಾಗಿ ಮಾಡಿರಿ, ಚೆನ್ನಾಗಿ ಓದ್ರಿ. ನೋಡಿರಿ ಇಲ್ಲಿ ಕ್ವಶನ್ನ ಹೇಳಿದ್ನಲ್ಲ, ಈ ಒಂದು ಗೆಸ್ ಮ್ಯಾಗ ಕ್ವಶನ್ ಹೇಳಿದ್ದೆ, ಅದೇ ಗೆಸ್ ಮ್ಯಾಗ ಕೆಳಗೆ ಕ್ವಶನ್ ಆಗಿತ್ತು ನೋಡ್ರಿ. ನೈಸರ್ಗಿಕ ಅನಿಲ, ಪೆಟ್ರೋಲ್ ಮತ್ತು ಕಲ್ಲಿದ್ದಲು, ಆಮೇಲೆ ಈ ವಿಧದ ಇಂಧನಗಳ ಗುಂಪು, ಪಳೆಯುಳಿಕೆ ಇಂಧನಗಳು, ಮುಗಿದು ಹೋಗುವ ಸಂಪನ್ಮೂಲಗಳು ಎಲ್ಲ ಇವು ಪಳೆಯುಳಿಕೆ ಇಂಧನಗಳು ಅಂತ ಕರಿತೀವಿ ಇದಕ್ಕೆ, ಹೌದಾ? ಎಷ್ಟೋ ಕಾಲಾಂತರಗಳಿಂದ ಏನೇನೋ ಆಗಿ ಕಾರ್ಬನ್ ಡೈಆಕ್ಸೈಡ್ ಇದು ಆಗಿ, ಆಮೇಲೆ ಜೀವಿಗಳು ಏನು ಏನಾಗಿ ಜೀವಿಗಳು ಹುದುಗಲ್ಪಟ್ಟು ಪೆಟ್ರೋಲ್ ಇವೆಲ್ಲ ಹಾಗೆ ನಿರ್ಮಾಣ ಆಗ್ತವೆ. ಇದಕ್ಕೆ ಅಂದ್ರೆ ಪಳೆಯುಳಿಕೆ ಅಂದ್ರೆ ಅಳಿದ ಅಳಿದು ಹೋಗಿರ್ತಕ್ಕಂಥ ಜೀವಿಗಳಿಂದ ವಸ್ತುಗಳಿಂದ ಬರ್ತಕ್ಕಂಥ ಸಂಪನ್ಮೂಲವನ್ನು ಪಳೆಯುಳಿಕೆ ಇಂಧನಗಳಂತ ಕರಿತೀವಿ. ಭಾಳ ಚಂದ ಕೊಟ್ಟಾನ್ರಿ, ಹೌದಾ? ಈ ಒಂದು chapter first P U C ಜಿಯೋಗ್ರಫಿನಾಗ ಭಾಳ ಮಸ್ತ್ ಕೊಟ್ಟಾನ ಚಾಪ್ಟರ್ ಇದು. ನೀವು ಓದ್ರಿ ಒಂದ್ಸಲ, ಇಂಧನಗಳ ಬಗ್ಗೆ ಸಂಪನ್ಮೂಲಗಳ ಬಗ್ಗೆ ಒಂದು ಚಾಪ್ಟರ್ ಮಸ್ತ್ ಐತಿ ಅದು, ಹೌದಾ? ಯಾವುದೇ ಚಾಪ್ಟರ್ ಸರ್ ನಾವು ಸೈನ್ಸ್ ಓದಾಕತ್ತೀವಿ, ಜಿಯೋಗ್ರಫಿ ಯಾವುದು ಯಾಕೆ ಓದ್ಬೇಕ್ರಿ, ಹಂಗಲ್ಲ. ನಾಲೆಜ್ ಅಂದ್ರೆ ಹಿಂಗೆ, ನಾವು ಇದನ್ನು ಯಾಕೆ ಓದ್ಬೇಕ್ರಿ, ಅದನ್ನು ಯಾಕೆ ಓದ್ಬೇಕ್ರಿ, ಹಿಂಗೆ ಮಾಡಿದ್ರೆ ಏನೇನೂ ಗೊತ್ತಾಗಂಗಿಲ್ಲ ನಮ್ಗೆ, ಹೌದಾ? ನೈಸರ್ಗಿಕ ಅನಿಲ, ಪೆಟ್ರೋಲ್ ಮತ್ತು ಕಲ್ಲಿದ್ದಲು ಈ ವಿಧದ ಇಂಧನದ ಗುಂಪಿಗೆ ಸೇರ್ಯಾವ ಸರ್ ಅಂತಂದ್ರೆ ಪಳೆಯುಳಿಕೆ ಇಂಧನಗಳು. ಇನ್ನು ದ್ರವ ಇಂಧನಗಳು ಬಂತಂದ್ರೆ ದ್ರವ ಇಂಡ್ ಲಿಕ್ವಿಡ್ ಫ್ಯೂಲ್, ಈಗ ನಾವು ರಾಕೆಟ್ನಲ್ಲಿ ಬಳಸ್ತೀವಲ್ಲ ಅದನ್ನು ದ್ರವ ಇಂಧನಗಳಂತ ಕರಿತೀವಿ. ವಿದ್ಯುತ್ ಇಂಧನಗಳಂತ ನೋಡೇ ಇರ್ತೀವಿ ನೀವು. ಇನ್ನು ಜೈವಿಕ ಅಂತಂದ್ರೆ ಕೆಲವೊಂದಿಷ್ಟು ಜೈವಿಕ ಪದಾರ್ಥಗಳಿಂದ ನಾವು ಏನು ಮಾಡಕತ್ತೀವಿ, ರೀಸೆಂಟಾಗಿ ಆ ಇಂಧನಗಳನ್ನ ಬಳಕೆ ಮಾಡಕತ್ತೀವಿ, ನೀವು ನೋಡೇ ಇರ್ತೀರಿ, ಹೌದಾ? ಹಿಂಗೆ ನಾವು ಈ ಒಂದು ವೇನಲ್ಲಿ ಈ ರೀತಿ ಥಿಂಕಿಂಗ್ ಇಟ್ಟುಕೊಂಡು, ಈ ರೀತಿಯ ವಿಚಾರಧಾರೆಗಳನ್ನ ಇಟ್ಟುಕೊಂಡು ಕ್ವಶನ್ಗಳನ್ನ ಓದ್ಕೋತ ಹೋದ್ರೆ ಏನಾಗ್ತೈತಿ, ನಮಗೆ ಹೆಚ್ಚಾನ ಹೆಚ್ಚು ನಮಗೆ ನಾಲೆಜ್ ಬರ್ತಾ ಹೋಗ್ತದ. ನೆಕ್ಸ್ಟ್ ನೋಡ್ರಿ, ಅಯೋಡೆಕ್ಸ್ನಲ್ಲಿ ಏನಾದ್ರಿ ಸರ್ ಅಂತಂದ್ರೆ ಮೆಥೈಲ್ ಸ್ಯಾಲಿಸಿಲೇಟ್ ಅದ. ನೆನಪಿಟ್ಟುಕೋರಿ, ಕೆಲವೊಂದಿಷ್ಟು ಕೆಮಿಕಲ್ಗಳ ಮೇಲೆ ಕೆಲವೊಂದಿಷ್ಟು ಪ್ರಮುಖವಾಗಿರ್ತಕ್ಕಂಥ ಯಾವುದು ಎಲ್ಲೆಲ್ಲಿ ಯಾವ್ಯಾವ ಕ್ರಮ ಕೆಮಿಕಲ್ಗಳನ್ನು ಬಳಸ್ತಾನ ಮತ್ತು ಯಾ ಎದರಾಗ ಏನೇನು ಕೆಮಿಕಲ್ ಐತಿ ಅಂತೇಳಿ ಒಂದಿಷ್ಟು ಕ್ವಶನ್ಗಳನ್ನ ಕೇಳ್ಕೊತ ಬರ್ತಾನ, ಹೌದಾ? ಅದಕ್ಕೆ ಸಂಬಂಧಪಟ್ಟಂಥ ಒಂದು ಚಾರ್ಟ್ ರೆಡಿ ಮಾಡೀನಿ. ಆ ಚಾರ್ಟ್ ಸದಕ್ಕೆ ನಿಮಗೆ ಈಗ ನೆಕ್ಸ್ಟ್ ಸಲ ಏನು ಕ್ವಶನ್ ಪೇಪರ್ ಬಿಡಿಸ್ತೀನಲ್ಲ ಅಲ್ಲಿ ನಿಮಗೆ ಕೊಡ್ತೀನಿ ಅಂತ, ಓಕೆನಾ? ಅಯೋಡೆಕ್ಸ್ನಲ್ಲಿ ಕಂಡು ಬರ್ತಕ್ಕಂಥದ್ದು ಮಿಥೈಲ್ ಸ್ಯಾಲಿಸಿಲೇಟ್. ನೆಕ್ಸ್ಟ್ ಕ್ವಶನ್ ಮುಗಿದೇನು ಕ್ವಶನ್, ಓಕೆ ಕಂಪ್ಲೀಟ್ ಅದು. ಓಕೆ ಸ್ನೇಹಿತರೆ, ಮತ್ತೇನು ಮಾಡೋಣ, ಈಗ ಎರಡು ಸಾವಿರದ ಇಪ್ಪತ್ತೊಂದರ ಬಿಡಿಸಿವಿ, ಎರಡು ಸಾವಿರದ ಇಪ್ಪತ್ತೆರಡರ ಕ್ವಶನ್ ಪೇಪರನ್ನು ಎರಡು ಸಾವಿರದ ಇಪ್ಪತ್ತೆರಡರ ಕ್ವಶನ್ ಪೇಪರ್ ರೆಡಿ ಮಾಡ್ತೀನಿ. ಅದಕ್ಕೆ ಸಂಬಂಧಪಟ್ಟಂಥ ಸಂಪೂರ್ಣವಾಗಿರ್ತಕ್ಕಂಥ ವಿವರಣೆನ ನೆಕ್ಸ್ಟ್ ಕ್ಲಾಸ್ನ ನೋಡುವಂಥ ಕೆಲವೊಂದಿಷ್ಟು ಮಾಹಿತಿ ನಿಮಗೆ ನಿಮಗೋಸ್ಕರ ಏನು ಮಾಡಿ ನೋಟ್ಸ್ ಮಾಡಿ ರೆಡಿ ಇಟ್ಟಿನಿ. ಆ ಈಗ ಎರಡು ಸಾವಿರದ ಇಪ್ಪತ್ತೆರಡರ ಕ್ವಶನ್ ಪೇಪರ್ನ ನೋಡೋ ಮುಂದೆ ಆ ಒಂದು ಮಾಹಿತಿ ನಿಮ್ಮ ಕೂಡ ಹಂಚ್ಕೋತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಚೆನ್ನಾಗಿ ಓದ್ಕೋರಿ. ಮತ್ತೆ ಮುಂದಿನ ತರಗತಿಯಲ್ಲಿ ಮುಂದಿನ ಪ್ರಶ್ನೆ ಪತ್ರಿಕೆಯೊಂದಿಗೆ ನಿಮ್ಗೆ ಸಿಗ್ತೀನಿ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ ಮತ್ತು ಧನ್ಯವಾದಗಳು.